ಬಿಳಿ.
ಹೊಡಿತಾ ಇದೀನಿ. ಸೊ ನಾರ್ಮಲ್ ಇಟ್ಟಿಗೆಗಳು ಅಷ್ಟೇ, ಇಷ್ಟು ಹೊಡೆದ್ರೆ ಆಲ್ಮೋಸ್ಟ್ ಬ್ರೇಕ್ ಆಗುತ್ತೆ. ಅಲ್ಲಿಂದ ಬಿಸಾಕ್ತಾರೆ, ಎಡ್ಜು ಹೊಡೆದೋಗುತ್ತಾ ಬ್ರೇಕ್ ಆಗುತ್ತಾ ನೋಡೋಣ. ಆಗಲ್ಲ ಅಂತ ಅವ್ರು ಹೇಳ್ತಾವ್ರೆ. ಸೊ ನೋಡೇ ಬಿಡೋಣ.
ಅದಾಗಿಲ್ಲ.
ಯಾವ್ದು ಎಡ್ಜು ಗಿಡ್ಜು ಏನಾಗಿಲ್ಲ, ಏನೂ ಆಗಿಲ್ಲ. ಈಗ ನಾವು ಮನೆ ಕಟ್ಟಬೇಕಾದ್ರೆ ನಮಗೆಲ್ಲ ಥರ ಆಲೋ ಬ್ಲಾಕ್ಸ್ ಆಗಿರ್ಬೋದು ಅಥವಾ ಮಡ್ಡಿ ಇಟ್ಟಿಗೆಗಳಾಗಿರ್ಬೋದು, ಅದ್ರ ಮನೆ ಕಟ್ಟೋದು ಸಹಜ. ಬಟ್ ಆದರೆ ಇಲ್ಲಿ ಕಡಿಮೆ ಖರ್ಚಲ್ಲಿ ವಿತೌಟ್ ಪ್ಲಾಸ್ಟಿಂಗೇ ಅವಶ್ಯಕತೆ ಇಲ್ಲ, ಇಂಟರ್ಲಾಕ್ ಬ್ರಿಕ್ಸ್ ಅಂತ. ಸೊ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಟ್ರೆಡಿಷನಲ್ ಇಂಟರ್ಲಾಕ್ ಬ್ರಿಕ್ಸ್ ಅಲ್ಲಿ ಬಂದಿದ್ದೀನಿ, factory ಹತ್ರ ಬಂದಿದ್ದೀನಿ. ಸೊ ಇಲ್ಲಿ ತಿಳ್ಕೊಳ್ಳೋಣ ನಾವು ಹೆಂಗೆ ಇಂಟರ್ಲಾಕ್ ಮಾಡ್ಕೊಂಡು ಹೋಗೋದು, ಅಂದರೆ ಬ್ರಿಕ್ಸ್ನ ಯೂಸ್ ಮಾಡ್ಕೊಂಡು ಹೆಂಗೆ ಇಂಟರ್ಲಾಕ್ ಮಾಡ್ಕೊಂಡು ಮನೆನ ಕಟ್ಬೋದು, ಸೊ ಹೆಂಗೆ ಕನ್ಸ್ಟ್ರಕ್ಟ್ ಮಾಡ್ಬೋದು, ಮತ್ತು ಇದರಿಂದ ಯೂಸಸ್ ಏನು, ಮತ್ತು ಖರ್ಚು ಎಷ್ಟು ಕಡಿಮೆ ಆಗುತ್ತೆ. ಸೊ ಸಪೋಸ್ ನೀವು ಮಾಮೂಲಿ ಇಟ್ಟಿಗೆಗಳಿಗಿಂತ, ಅಂದರೆ ಮಾಮೂಲಿ ಇಟ್ಟಿಗೆಗಳು ಮತ್ತು ಆಲೋ ಬ್ಲಾಕ್ಸ್ ಏನು ಇಟ್ಟಿಗೆಗಳು ನೀವು ಹೇಳ್ತೀರೋ ಆ ಬ್ರಿಕ್ಸ್ಗಿಂತ ಇದರಲ್ಲಿ ಆಲ್ಮೋಸ್ಟ್ 70% ಖರ್ಚಲ್ಲಿ ಕಟ್ಬೋದಂತೆ. ಅಂದರೆ ಅದಕ್ಕೆ 100% ಖರ್ಚಾದರೆ ಇದಕ್ಕೆ 70% ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಸೊ ಬನ್ನಿ ಹೆಂಗೆ ಕಟ್ಟೋದು ಮತ್ತು ಯಾವ ಥರ ಬ್ರಿಕ್ಸ್ ಇದೆ, ಎಷ್ಟು ಪ್ರೈಸ್ ಆಗುತ್ತೆ, ಮತ್ತು ಹೆಂಗೆ ಕನ್ಸ್ಟ್ರಕ್ಷನ್ ಮಾಡೋದು ಎಲ್ಲವನ್ನು ತಿಳ್ಕೊಂಡು ಹೋಗೋಣ. ಸೊ ಬನ್ನಿ. ಶಾಂತ್ ಕುಮಾರ್ ಅಂತ ಟ್ರೆಡಿಷನಲ್ ಇಂಟರ್ಲಾಕ್ ಬ್ರಿಕ್ಸ್ ಏನಿದೆ ಅದರ ಓನರ್ ಇವರು. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಈಗ ಆಕ್ಚುಲಿ ನಾವು ಎಲ್ಲ ವಿಡಿಯೋದಲ್ಲೂ ಸೊ ಇಟ್ಟಿಗೆ ತೋರಿಸ್ಬಿಟ್ಟು ನೋಡಿ ಇದು ಇಂಟರ್ಲಾಕ್ ಬ್ರಿಕ್ಸ್ ಅಂತ ಹೇಳಿದ್ವಿ. ಬಟ್ ಇವಾಗ ಈ ವಿಡಿಯೋದಲ್ಲಿ ಹೆಂಗ್ ಕಟ್ಟೋದು ಅಂತ ತೋರ್ಸೋಣ, ಯಾಕಂದ್ರೆ ಜನಗಳಿಗೆ ಅದೇ ಕನ್ಫ್ಯೂಷನ್ ಇರೋದು, ಇದು ಹೆಂಗ್ ಯೂಸ್ ಮಾಡೋದು ಅಂತ.
ಖಂಡಿತ ಖಂಡಿತ ಮಾಡಿ.
ಸರ್ ಫುಲ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ?
ಓಕೆ ಸರ್, ಈಗ ನಾವು ಎಲ್ಲನೂ ನೀವು ನೋಡಿದ್ದೀರಾ, ಕಟ್ಟೋದು ಬೇಕಂತ ಇದು ಮಾಡಿದ್ದೀರಾ, ಅದಕ್ಕೋಸ್ಕರ ಒಂದು ಗೋಡೆನೇ ಮಾಡಿ ನಾವು ಇದು ಮಾಡೋಣ ಅಂತ ಮ್ಯಾಷನ್ನ ಕರೆಸಿ ಮಾಡ್ತಾ ಇದ್ದೀವಿ ಸರ್. ಈಗ ಇಂಟರ್ಲಾಕ್ ಬ್ರಿಕ್ಸಲ್ಲಿ ಏನಾದರೆ ಕಾರ್ನರ್ಸ್ ಬ್ಲಾಕ್ ಇದ್ದರೆ ಹಿಂಗೆ ಪ್ಲೈನ್ ಆಗಿದ್ದರೆ ಬಾರ್ಡ್ರಲ್ಲಿ ಕಟ್ಟಬೇಕಾಗಿಲ್ಲ ಸರ್. ಬಾರ್ಡ್ರಲ್ಲಿ ಒಂದು ಕಾರ್ನರ್ ಬಾರ್ಡರ್ ಕಟ್ಟಬೇಕಾಗಿರೋದು 10 by 10 ಗೋಡೆನೇ ಒಂದು ಪ್ಲಾಸ್ಟಿಂಗ್ ಮಾಡಿಸ್ಬಿಡ್ಬೋದು. ಅದಕ್ಕೋಸ್ಕರ ಸರಿ ಅದೆಲ್ಲನೂ ಖರ್ಚುಗಳು ಡೈಲಿ ವೇಜಸ್ ಲೀಕೇಜ್ ಇರೋದ್ರಿಂದ ಕಾರ್ನರ್ಸ್ ಬ್ಲಾಕ್ ಡಿಸೈನ್ ಮಾಡಿದ್ವಿ ಸರ್. ಒಂದು ಕಡೆ ಪ್ಲೈನ್ ಆಗಿರ್ತದೆ. ಈಗ ಇದು ಮೇನ್ ಬ್ಲಾಕ್ ಸರ್, ಎರಡು ಕಡೆನೂ ಆಫ್ ರೌಂಡ್ ಬರ್ತದೆ, ಇದು ಎರಡು ಕಡೆನೂ ಆಫ್ ರೌಂಡ್ ಬರ್ತದೆ. ಈ ಎಂಡ್ ಬ್ಲಾಕಲ್ಲಿ ಇದು ಬಂದು ಪ್ಲೈನ್ ಆಗಿರ್ತದೆ ಸರ್, ಒಂದು ಕಡೆ ಒಂದು ಸೈಡು.
ಒಂದು ಸೈಡ್
ಹಂಗಿದ್ರೆ ನಿಮಗೆ ಇದು ಬೇಕಾಗಿಲ್ಲ ಸರ್, ಬಾರ್ಡರ್ಸ್ ಬೇಕಾಗಿಲ್ಲ. ಆಮೇಲೆ ಇನ್ನೊಂದು ಮೇನ್ ಥಿಂಗ್ ಏನಾದರೆ ಲಿಂಟಲ್ ಕಾಂಕ್ರೀಟ್ಗಳು ಹಾಕಿದ್ರೆ ಅಲ್ಲಿನೂ ಬಾರ್ಡರ್ ಕಟ್ಕೊಂಡು ತುಂಬ ವೇಜಸ್ಸು ಇದು ಆಗುತ್ತೆ ಸರ್. ಅದಕ್ಕೋಸ್ಕರ you block ನಾವು ಡಿಸೈನ್ ಮಾಡಿದ್ದೀವಿ ಸರ್. ಈಗ ನೆಕ್ಸ್ಟ್ ಲೈನ್ you block ಹಾಕ್ತಾವ್ರ ಸರ್, ಹಾಕಿ ನಿಮ್ಗೆ ತೋರಿಸ್ತಾವ್ರ ಸರ್. ಆದ್ರೆ ಹ್ಞೂ ಹ್ಞೂ ಏನಿಲ್ಲ ಸರ್, ಫೀಮೇಲ್ ಮೇಲ್ ಶೇಪಲ್ಲಿ ನಿಮ್ಗೆ ಇಂಟರ್ಲಾಕ್ ಮಾಡ್ತಾವ್ರ ಸರ್.
ಅಲ್ಲ, ಅದಕ್ಕಿಂತ ಮುಂಚೆ ಸರ್ ಈಗ ಇಂಟರ್ಲಾಕ್ ಮಾಡ್ತಾರಲ್ಲ, ಯಾವ ಥರ ಲಾಕ್ ಮಾಡ್ತಾರೆ ತೋರಿಸಿ.
ನೋಡಿ, ಫೀಮೇಲ್ ಮೇಲು ಹಿಂಗೆ ಇಂಟರ್ಲಾಕ್ ಆಗ್ತಾ ಹೋಯ್ತದ. ಈ ಹೌದು ಹೌದು ಸರ್, ಫೀಮೇಲ್ ಮೇಲ್ ಹಂಗೆ ಚೇಂಜ್ ಮಾಡಿ ಆಗ್ತಾ ಇರ್ತಾರೆ.
ಸೊ ಇದು ಮೇಲ್ ಶೇಪ್ ಇದು, ಇದಕ್ಕೊಂದು ಲಾಕ್ ಮಾಡಿ
ಹಂಗೆ ನೋಡಿ ಸರ್, ಹಿಂಗೆ ಬಂದು ಇಂಟರ್ಲಾಕ್ ಆಗುತ್ತೆ ಸರ್.
ಹಂಗೆ ಜೋಡಿಸ್ಕೊಂಡು ಹೋಯ್ತಾ ಇರ್ತವ್ರೆ. ಈ ಹೋಲ್ಸ್ ಏನು ಕೊಟ್ಟಿದ್ದೀವಿ ಅಂದರೆ ಸರ್ ಈಗ ನೋಡಿದ್ರೆ ಎಲೆಕ್ಟ್ರಿಕ್ ಪೈಪ್ಸ್ ಎಲ್ಲನೂ ಹಿಂಗೆ ಹಾಕ್ಕೊಂಡು ಎಲ್ಲೆಲ್ಲಿ ಬೇಕೋ ಅಲ್ಲಿ ಹಾಕ್ಕೊಂಡು ಮಿಕ್ಕಿದ್ದೆಲ್ಲನೂ ಸಿಮೆಂಟ್ ತೇಲಿ ಥರ ಮಿಕ್ಸ್ ಮಾಡಿ ಉಯ್ತವ್ರೆ ಸರ್. ಸಿ ಈ ಥರ ಫಿಲ್ ಮಾಡಿದ್ರೆ ನಿಮಗೆ ಎಲ್ಲನೂ ಫಿಲ್ ಆಗಿಬಿಡುತ್ತೆ ಸರ್. ಗೋಡೆ ಆಮೇಲೆ ಅಲ್ಲಾಡಲ್ಲ, ಎತ್ತಕ್ಕಾಗಲ್ಲ, ಫುಲ್ ಸ್ಟ್ರೆಂತ್ ಬಂದ್ಬಿಡ್ತದೆ ಸರ್. ಸಿ ನಾವು ಈಗ ಫಿಲ್ ಮಾಡೋದು ಹೆಂಗಾದರೆ ಹಿಂಗೆ ಸ್ಟ್ರೈಟ್ ಇಂಟರ್ಲಾಕ್ನ ಇಲ್ಲಿ ತೋರಿಸು. ಇಲ್ಲಿ ನಾವು ಕೊಟ್ಟಿರೋ ಹಾಫ್ ರೌಂಡ್ ಬಂದು ಇದ್ರ ಮೇಲೆ ಬಂದು ಡೆವಲಪ್ ಆಗುತ್ತೆ ಸರ್.
ಓಕೆ
ಇಲ್ಲಿ ಬರ್ತದೆ ಈ ಹೋಲ್ಸು. ಸಿ ಇದು ಹಿಂಗೆ ನಿಮಗೆ ಸ್ಟ್ರೈಟ್ ಇಂಟರ್ಲಾಕ್ ಹಿಂಗೆ ಡೆವಲಪ್ ಆಗುತ್ತೆ ಸರ್.
ಓಕೆ
ಆಮೇಲೆ ಗೋಡೆ ಅಲ್ಲಾಡಲ್ಲ, ಎತ್ತಕ್ಕಾಗಲ್ಲ ಸರ್. ಸಿ ಹಿಂಗೆ ಫಿಲ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಪ್ರತಿಯೊಂದು ಹೋಲ್ಸನ್ನು ಫಿಲ್ ಮಾಡಿಬಿಟ್ರೆ ಗೋಡೆ ಎತ್ತಕ್ಕಾಗಲ್ಲ. ಒಂದು ಚದರಕ್ಕೆ ಬಂದು 4 ಬ್ಯಾಗ್ ಸಿಮೆಂಟ್ ಹೋಯ್ತದೆ ಸರ್.
ಹ್ಞೂ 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 ಇದು ಸಿಮೆಂಟು ಪ್ಲಸ್ ಎಮ್ ಸೈಡ್ ಎರಡು ಮಿಕ್ಸ್ ಮಾಡಿ.
ಹೌದು ಸರ್, ಸ್ಲರಿ ಥರ ಮಿಕ್ಸ್ ಮಾಡಿ ಉಯ್ದರೆ ಹಿಂಗೆ ಸರಿ ಇದು ಆಗುತ್ತೆ ಸರ್.
ಅದಕ್ಕೇನಾದ್ರು ಸ್ಟೀಲ್ ರಾಡ್ ಥರ ಏನಾರು ಹಾಕ್ಬೋದಾ?
ಬೇಕಾದ್ರೆ ಹಾಕ್ಕೋಬೋದು ಸರ್.
ಹಾಕಿ ಸ್ಟ್ರೆಂತ್ ಇರುತ್ತೆ.
ನರ್ಸರಿ ಇಲ್ಲ, ಬೇಕಾದರೆ ಲೋಡ್ ಬೇರಿಂಗ್ ಹಾಕೋರು ಕೆಲವೊಬ್ರು ಹಾಕ್ತಾವ್ರೆ. ನಾವು ಅದು ಫೋಟೋಸ್ ಎಲ್ಲ ನಾವೇ ನಿಮ್ಗೆ ಸೆಂಡ್ ಮಾಡ್ತೀವಿ ಸರ್, ಕೊಡ್ತೀವಿ.
ಬಟ್ ಹಾಕಿ ಇನ್ನೂ ಸ್ಟ್ರೆಂತ್ ಬರುತ್ತೆ.
ಪ್ರತಿಯೊಂದಕ್ಕೂ ಲೋಡ್ ಹಾಕ್ಬೋದಾ? ಇಲ್ಲ
ಇಲ್ಲ ಇಲ್ಲ, ಎಲ್ಲ ಬ್ರಿಕ್ಸ್ನು ನೀವು ಲೋಡ್ ಬೇರಿಂಗ್ ಬ್ರಿಕ್ಸೇ ಸರ್. ನೀವು ಮಡ್ ಬ್ಲಾಕಲ್ಲೇ ನಾವು ಕಟ್ಟಿರೋದು 20 ಚದರವೇ ವಿತೌಟ್ ಪಿಲ್ಲರ್ ನಾವು ತೋರಿಸ್ತೀವಿ ಸರ್.
ಅಲ್ಲ ಸರ್, ಬೇಕಂದರೆ ಎಲ್ಲದಕ್ಕೂ ರಾಡ್ ಹಾಕ್ಬೇಕಾ ಅಥವಾ ಹಾಕ್ಬೋದಾ?
ಇಲ್ಲ ಇಲ್ಲ ಇಲ್ಲ, ಬೇಕಾಗಿಲ್ಲ.
ಬೇಕಾಗಿಲ್ಲ.
ನೀವು ಅಲ್ಲೆಲ್ಲೂ ಒಂದೊಂದು ಹಾಕ್ಕೊಳ್ತಾವ್ರೆ ಕೆಲವೊಬ್ಬರು, ಮಿಕ್ಕಿದ್ದೆಲ್ಲನೂ ಬೇಕಾಗಿಲ್ಲ ಸರ್.
ಓಕೆ. ಹ್ಞೂ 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 ಓಕೆ.
ಸರ್ ಈಗ ಲಿಂಟಲ್ ಬ್ಲಾಕ್ ಬಂದು you block ಅನ್ನಿದೆಯಲ್ವ ಹೇಳಿದೀವಲ್ವ ಸರ್, ಇದೇ you block sir.
ಹಾಂ ಹಾಂ
C ಇದ್ರ ಒಳಗಡೆ ನೀವು ಕಂಬಿ ಕಟ್ಬಿಟ್ಟು ಕಾಂಕ್ರೀಟ್ ಇದ್ರೆ ಲಿಂಟಲ್ ಕಾಂಕ್ರೀಟ್ ಇದು ಕಿಟಿಗೆ ಮೇಲೆ ವಾಸ್ಕಲ್ ಮೇಲೆಲ್ಲನೂ ಇದು ಹಾಕಿದ್ರೆ ಈ ಬಾರ್ಡ್ರಲ್ಲಿ ಕಟ್ಟೋ ಖರ್ಚು ಬಂದು ತುಂಬ ಕಡಿಮೆ ಬರ್ತದೆ. ಏನಕ್ಕಂದ್ರೆ ಬಾರ್ಡ್ರಲ್ಲಿ ಬರಲ್ಲ, ಕನ್ಸೀಲ್ಡ್ ಆಗಿ ಬೀಮ್ಗಳು ಹೋಗ್ಬಿಡ್ತದೆ. ಸುಮಾರು ಜನ ಬಂದು ಇದಕ್ಕೆ ಮುಂಚೆ ಹಾಕಿರೋ ವೀಡಿಯೋನಲ್ಲಿ ಕೇಳೋರೆ ಎಲೆಕ್ಟ್ರಿಕ್ ಪೈಪ್ಸ್ ವೆರ್ಟಿಕಲ್ ಆಗಿ ಹೋಗ್ಬಿಡ್ತದೆ, ಹರಿಜಾಂಟಲ್ ಆಗಿ ಹೆಂಗೆ ಹೋಗೋದಂತ.
yes correct.
ಈ ಲೈನಲ್ಲಿ ಒಳಗಡೆನೆ ನೀವು ಎಲ್ಲಿ ಬೇಕಾದ್ರೂ ಹಾಕ್ಕೋಬೋದು ಸರ್. ಆ ಪರ್ಪಸ್ಗೋಸ್ಕರ ನಾವು ಯು ಬ್ಲಾಕನ್ನು ನಾವು ಇದನ್ನು ಡಿಸೈನ್ ಮಾಡಿದ್ದೀವಿ sir.
Okay. So you ಬ್ಲಾಕಲ್ಲಿ ಎಲ್ಲ ನೀವು ಎಲೆಕ್ಟ್ರಿಕ್ ಪೈಪ್ ಎಲ್ಲ ಹಾಕಿ ಇದು ರಾಡ್ ಎಲ್ಲ ಹಾಕಿ.
ಹೌದು, ಈಗ ರಾಡು ಕಂಬಿ ಕಟ್ಬಿಟ್ಟು ನಾವು ಹಿಂಗೆ ಕಾಂಕ್ರೀಟ್ ಫಿಲ್ ಮಾಡಿದ್ರೆ ಈ ಕಿಟಿಗೆ ಮೇಲೆ ಬರೋದು, ವಾಸ್ಕಲ್ ಮೇಲೆ ಬರೋದೆಲ್ಲನೂ ಬೀಮ್ಸ್ ಎಲ್ಲನೂ ಇದು ಒಳಗಡೆನೆ ಹೋಗ್ಬಿಡ್ತದೆ ಸರ್. ಅದಕ್ಕೋಸ್ಕರ ನಾವು ಡಿಸೈನ್ ಮಾಡಿರೋದು ಸರ್. ಏನಕ್ಕೆ ಸರಿ ಹೋಲ್ಸ್ ಏನಕ್ಕಂತ ಕೇಳಿದ್ದೀರಲ್ವಾ? ಸಿ ಸ್ವಿಚ್ ಬೋರ್ಡ್ಗೆ ಹಿಂಗೆ ನೀವು ಕಟ್ಔಟ್ ಮಾಡಿಬಿಟ್ಟು ಬೋರ್ಡನ್ನು ಕೂರಿಸ್ಬಿಟ್ರೆ ಪೈಪ್ಗಳಲ್ಲಿ ನಾವು ಹಿಂಗೆ ಹಾಕ್ಕೋಬೋದು ಸರ್.
ಓಕೆ.
ಎಲೆಕ್ಟ್ರಿಕ್ ಪೈಪೆಲ್ಲನೂ ಕನ್ಸೀಲ್ಡ್ ಆಗಿ ಹೋಗ್ಬೇಕು. ಏನಕ್ಕಂದರೆ ವಿತೌಟ್ ಪ್ಲಾಸ್ಟಿಂಗ್ ಅಲ್ವಾ, ಗೋಡೆ ಹಿಂಗೆ ಇರ್ತದೆ. ಅದಕ್ಕೋಸ್ಕರ ನಾವು ಇದನ್ನು ನಾವು ಹೋಲ್ಸ್ ಕೊಟ್ಟಿರೋದು ಸರ್. ಪ್ಲಸ್ ಆಗಿ ಹಿಂಗೆ ಏನಾಗುತ್ತೆ ಅಂದರೆ ಮಾಲ್ಟ್ರುಗಳು ಹಿಂಗೆ ಸ್ಟ್ರೈಟ್ ಇಂಟರ್ಲಾಕ್ ಥರ ಡೆವಲಪ್ ಆಗಿಬಿಡುತ್ತೆ ಸರ್.
ಎರಡು ಪರ್ಪಸ್ಗೂ ಯೂಸ್ ಆಗುತ್ತೆ.
ರೀಇನ್ಫೋರ್ಸ್ಮೆಂಟ್ ಎರಡು ಪರ್ಪಸ್, ಗೋಡೆ ಅಲ್ಲಾಡಲ್ಲ, ಈ ಥರ ಎಲ್ಲನೂ ಆಗುತ್ತೆ ಸರ್.
ಸೊ ಬೇಕಂದರೆ
ಈಗ ನಾವು ಜೋಡ್ಸೆ ತೋರಿಸ್ಬಿಡ್ತೀವಿ ಸರ್ ಹೆಂಗೆ ಅಂತ ಹಾಕ್ತೀನಿ.
ನೋಡು
ನೆಕ್ಸ್ಟ್ ಬ್ಲಾಕ್ ಹಿಂಗೆ ಜೋಡಿಸ್ತವ್ರೆ ಸರ್.
ಓಕೆ.
ಪೋಡ್ ಪೋಡ್ ಕನ್ಸೀಲ್ಡ್ ಆಗಿ ಈ ಥರ ಎಲೆಕ್ಟ್ರಿಕ್ ಪೈಪ್ಸ್ ಎಲ್ಲನೂ ಹೋಗ್ಬಿಡುತ್ತೆ.
ನೆಕ್ಸ್ಟ್ ಇನ್ನೊಂದು ಸ್ನೇಹಿತರೆ, ಆಕ್ಚುಲಿ ನಾವು ನೋಡಿದ್ವಿ ಇಂಟರ್ಲಾಕಿಂಗ್ ಬ್ಲಾಕ್ಸ್ ನಲ್ಲಿ ಯಾವ ರೀತಿ ಗೋಡೆ ಕಟ್ಟೋದು ಅಂತ. ಆಲ್ರೆಡಿ ಈಗ ಕಟ್ಟಿರೋದನ್ನ ನಾನು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ಇಲ್ಲಿ ಒಂದು ಆಶ್ಚರ್ಯ ಏನಪ್ಪಾ ಅಂತಂದ್ರೆ ಈ 2 ಫ್ಲೋರ್ ಬಿಲ್ಡಿಂಗ್ ನ ಯಾವುದೇ ರೀತಿ ಪಿಲ್ಲರ್ಸ್ ಇಲ್ಲ. ನೀವು ಆಕ್ಚುಲಿ ಫ್ರಂಟ್ ಅಲ್ಲಿ ಮಾತ್ರ ಪಿಲ್ಲರ್ ಹಾಕಿದ್ದಾರೆ, ಅದು ಪ್ರೊಜೆಕ್ಷನ್ಗೆ ಮಾತ್ರ, ಅಂದ್ರೆ ಪಾರ್ಕಿಂಗ್ ಏರಿಯಾಗೆ. ಅದು ಬಿಟ್ರೆ ಮನೇನ ನೀವು ಏನ್ ನೋಡ್ತಾ ಇದ್ರು, ಸೊ ಇಷ್ಟು ಮನೆಗೆ ಯಾವುದೇ ರೀತಿ ಪಿಲ್ಲರ್ ಹಾಕಿಲ್ಲ, ಒಂದೇ ಒಂದು ಪಿಲ್ಲರ್ ಹಾಕ್ದಂಗೆ ಮನೆ ಕಟ್ಟಿದ್ದಾರೆ. ಸೊ ಅವರ ಕಾನ್ಫಿಡೆಂಟ್ ಮೆಚ್ಚಲೇಬೇಕು. ಸೊ ಬನ್ನಿ, ಅಂದ್ರೆ ಅವ್ರ ಕಾನ್ಫಿಡೆಂಟ್ ಜೊತೆಗೆ ಆ ಬ್ರಿಕ್ಸ್ ಕ್ವಾಲಿಟಿನೂ ನಾವು ನೋಡ್ಲೇಬೇಕಾಗುತ್ತೆ. ಸೊ ಬನ್ನಿ ತಿಳ್ಕೊಳ್ಳೋಣ ಯಾವ ರೀತಿ ಮನೆ ಕಟ್ಟಿದ್ರು, ಸೊ ಹೆಂಗೆ ಇದು ಪರಿಚಯ ಆಯಿತು ಎಲ್ಲ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಆ್ಯಕ್ಚುಲಿ ನನಗೆ ಆಶ್ಚರ್ಯ ಅನ್ನಿಸ್ತು ಫಸ್ಟ್ ಸ್ಟಾರ್ಟಿಂಗು, ನೀವು ಒಂದು ಪಿಲ್ಲರ್ ಹಾಕಿಲ್ಲ, ಯಾಕೆಂದ್ರೆ ಈ ಮೋಲ್ಡ್ ಎಲ್ಲ ಮತ್ತೆ ಬೀಮ್ ಹಾಕಿದ್ದೀರಾ, ಕನ್ಸಲ್ಟ್ ಬೀಮ್ಗಳು ಹಾಕಿದ್ದೀರಾ, ಮತ್ತೆ ನಾರ್ಮಲ್ ಬೀಮ್ಗಳು ಹಾಕಿದ್ದೀರಾ, ಇದನ್ನೆಲ್ಲ ಈ ಗೋಡೆ ಮೇಲೆ ವೆಯ್ಟ್ ಲೋಡ್ ಕೊಟ್ಟಿದ್ದೀರಾ. ಸೊ ಯಾಕೆ ಅದೇ ರೀತಿ ಮಾಡಿದ್ರು, ಯಾಕೆ ಪಿಲ್ಲರ್ ಹಾಕ್ಲಿಲ್ಲ?
ಅಲ್ಲ, ಆ್ಯಕ್ಚುಲಿ ನನಗೆ ನನ್ನ ಶ್ರೀಮತಿಗೆ ಇಬ್ರಿಗೂ ಒಂದು ಎಕೋ ಫ್ರೆಂಡ್ಲಿ ಮನೆ ಕಟ್ಟಬೇಕು ಅನ್ನೋ ಒಂದು ಆಸೆ.
ಹ್ಞೂ
ಅದನ್ನು ತೊಟ್ಟಿ ಮನೆ ಥರ ಕಟ್ಟಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ತುಂಬ ವರ್ಷದಿಂದ ನಾವು ಯೋಚನೆ ಮಾಡ್ತಿದ್ವಿ. ಒಂದು ಐಡಿಯಾ ಬಂತು. ಸೊ ಈ ಥರ ಬ್ರಿಕ್ಸಲ್ಲಿ ಕಟ್ಟೋಣ ಅಂತ ಒಂದು ಪ್ಲ್ಯಾನಲ್ಲಿದ್ವಿ. ಹುಡುಕ್ತಾ ಇದ್ರಿ. ಸೊ ಯಾವ ಥರ ಮಾಡಬೇಕು, ಈಗ ನಾರ್ಮಲ್ ಬ್ರಿಕ್ಸ್ ಅಂದರೆ ನಾವು ಕಾಲಮ್ಗಳನ್ನ ಹಾಕಲೇಬೇಕಾಗತ್ತೆ, ಯಾಕಂದರೆ ಅಷ್ಟು ಗ್ರಿಪ್ ಇರೋದಿಲ್ಲ. 2 ಫ್ಲೋರು ಇಲ್ಲ 3 ಫ್ಲೋರ್ವರೆಗೂ ಹೋಗ್ಬೇಕಂದ್ರೂ ಕಷ್ಟ ಇರುತ್ತೆ. ಸೊ ಬೇರೆ ಥರ ಬ್ರಿಕ್ಸ್ಗಳ ಯಾವುದಿದೆ, ಇಲ್ಲ ಹಾಲೋ ಬ್ರಿಕ್ಸ್ ಥರ ನೋಡೋಣ, ಇಲ್ಲ ಹಾರ್ಡ್ ಬ್ರಿಕ್ಸ್ ಥರ ನೋಡೋಣ, ಆ ಥರ ಎಲ್ಲ ಪ್ಲ್ಯಾನಲ್ಲಿ ಇದ್ರಿ. ಬಟ್ ಹುಡುಕ್ತಾ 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 ತುಂಬ ದಿವಸಗಳು ಹೋಗ್ತಾ ಥರನೇ ಇತ್ತು. ಎಲ್ಲೋ ಒಂದು ಕಡೆ ಹುಡುಕ್ತಾ ಇರುವಾಗ ಈ ಥರ ಕಲ್ಲು ಬ್ರಿಕ್ಸ್ ಸಿಕ್ತು ನಮಗೆ. ಸೊ ಇದನ್ನು ಒಂದ್ಸತಿ ಬ್ರಿಕ್ಸ್ ಮಾಡೋ ಜಾಗದಲ್ಲೇ ಹೋದ್ರಿ, ನೋಡಿದ್ರಿ, ಚೆನ್ನಾಗಿತ್ತು.
ಹ್ಞೂ
ಸೊ ಈ ಕಲ್ಲಲ್ಲಿ ನಾವು ಕಾಲಮ್ ಇಲ್ದಿರ ಕಟ್ಟೋಣ ಅನ್ನೋ ಒಂದು ಕಾನ್ಸೆಪ್ಟ್ಗೆ ಆಗುತ್ತಾ, ಅಡ್ಜಸ್ಟ್ ಆಗುತ್ತಾ ಅನ್ನೋದು ರಿಸರ್ಚ್ ಮಾಡಿದ್ರಿ.
ಹ್ಞೂ ಹ್ಞೂ
ಈಗ ಜಾಸ್ತಿ ಜನ ಈ ಕಂಪ್ರೆಸ್ಡ್ ಬ್ರಿಕ್ಕಲ್ಲಿ ಬಂದ್ಬಿಟ್ಟು ಕಾಲಮ್ ಹಾಕಲ್ಲ, ಲೋಡ್ ಬೇರಿಂಗಲ್ಲೇ ಮಾಡೋಣ ಅನ್ನೋದು ಇತ್ತು. ಒಂದೆರಡು ಕಡೆ ನಾವು ಹೋಗಿ ನೋಡಿದ್ರಿ, ಯಾವ ಥರ ತಡೆಯುತ್ತೆ ಅದೆಲ್ಲ ಪಾಸಿಬಲ್ ಇದೆಯಾ ಅನ್ನೋದು ಫಸ್ಟು ನಾವು ತಿಳ್ಕೊಳ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಪಾಸಿಬಲ್ ಇಲ್ಲ ಅಂದಾಗ ನಾವು ಕಾಲಮ್ಗೆ ಹೋಗಬೇಕು ಅನ್ನೋ ಕಾನ್ಸೆಪ್ಟಲ್ಲೂ ಇತ್ರಿ.
ಓಕೆ ಓಕೆ
ಬಟ್ ಇದು ಪಾಸಿಬಲ್ ಇದೆ, ಯಾಕೆ ನಾವು ಮಾಡಬಾರ್ದು? ಅದು ಒಂದು ತೊಟ್ಟಿ ಮನೆ ಹಳೆ ಕಾಲದಲ್ಲೆಲ್ಲ ಮಾಡ್ತಿದ್ರಲ್ಲ, ಸೊ ಅದನ್ನು ಏನಕ್ಕೆ ನಾವು ಇವಾಗ ಇಂಪ್ಲಿಮೆಂಟ್ ಮಾಡಬಾರ್ದು? ತುಂಬ ಜನ ಹೇಳಿದ್ರು 1000 ಅಡಿ ಒಳಗಡೆ ಇತ್ತು ಅಂದರೆ ನೀವು ಕಟ್ಬೋದು, ಆಲ್ಮೋಸ್ಟ್ ನೀವು 20 ಚದರ 30 ಚದರಕ್ಕೆ ಹೋಗ್ತಿದ್ದೀರಾ, ಸೊ ಏನಕ್ಕೆ ಕಾಲಮ್ ಇಲ್ದಿರ ಹೋಗ್ತಿದ್ದೀರಾ ಅಂತ ಕೇಳಿದ್ರು.
ಹ್ಞೂ ಹೌದು.
ಬಟ್ ನಮಗೆ ಬ್ರಿಕ್ಸ್ ಮೇಲೆ ಒಂದು ನಂಬಿಕೆ ಇತ್ತು. ಸೊ ನಾನು ಸುಮ್ಮನೆ ಕ್ಯಾಮ್ರಾ ಮುಂದೆ ಹೇಳಬೇಕು ಅಂತ ನಾನು ಹೇಳ್ತಿಲ್ಲ, ಬಟ್ ಹುಡುಕಿದ್ರಿ ನಾವು ಆಲ್ಮೋಸ್ಟ್ ಒಂದು 2 ಇಯರ್ಸ್ ಸರ್ಚ್ ಮಾಡಿದ್ರಿ.
ಹ್ಞೂ ಹ್ಞೂ ಓಕೆ.
ಕಂಪ್ರೆಸ್ಡ್ ಬ್ರಿಕ್ಸ್ನೆಲ್ಲ ನಾವು ನೋಡಿದಾಗ ಇದೇನೋ ಬೆಟರ್ ಅನಿಸ್ತು.
ಹ್ಞೂ
ಸೊ ಮಾಡೋಣ, ಈ ಒಂದು ಬ್ರಿಕ್ಸಲ್ಲಿ ಮಾಡೋಣ ಅನ್ನೋ ಒಂದು ಐಡಿಯಾ ಇದ್ದಿದ್ದರಿಂದ ಧೈರ್ಯವಾಗಿ ನಾವು ಲೋಡ್ ಬೇರಿಂಗ್ ಹೋಗ್ಬೋದು ಅನ್ನೋ ಒಂದು ಕಾನ್ಫಿಡೆಂಟ್ ಬಂತು.
ಹ್ಞೂ ಹ್ಞೂ
ಮತ್ತು ಇದ್ರ ಬಗ್ಗೆ ನಾವು ರಿಸರ್ಚ್ ಮಾಡಿದ್ವಿ, ಯಾವ ಥರ ಇರುತ್ತೆ, ಯಾವ ಥರ ನಿಲ್ಲುತ್ತೆ. ಈ ಇಂಜಿನಿಯರ್ಗಳ ಹತ್ರನೂ ನಾವು ಕನ್ಸಲ್ಟ್ ಮಾಡಿದ್ವಿ. ಸೊ ಈಗ ಈ ಬ್ರಿಕ್ಸ್ ಇದೆ, ಸೊ ಈ ಬ್ರಿಕ್ಸ್ನ ಇಟ್ಟು ನಾವು ಎಷ್ಟು ಫ್ಲೋರ್ ಕಟ್ಬೋದು, ಅವರು ಆರಾಮಾಗಿ ಹೇಳಿದ್ರು ಈಸಿಲಿ 3 ಫ್ಲೋರ್ ಆಗತ್ತೆ ಅಂತಲೂ ಹೇಳಿದ್ರು.
ಹ್ಞೂ ಓಕೆ
ಸೊ ಧೈರ್ಯ ಮಾಡಿಕೊಂಡು ಇಲ್ಲ ಈ ಬ್ರಿಕ್ಸಲ್ಲಿ ನಾವು ಕಾಲಮ್ ಇಲ್ದಿರ ಕಟ್ಟೋಣ ಅನ್ನೋ ಒಂದು ಪ್ಲ್ಯಾನ್ ಬಂತು, ಮಾಡಿದ್ರಿ.
ಸರ್, ಇವಾಗ ಇದ್ರೊಳಗೆಲ್ಲ ಲಾಕ್ ಮಾಡಿದ್ರಾ? ಅಂದರೆ ಏನು ಇದಿದೆಯಲ್ಲ, ಇದ್ರೊಳಗಡೆ ರಾಡ್ಗಳು ಕೊಟ್ಟು ಲಾಕ್ ಮಾಡಿದ್ರಾ ಈ ಬಿಲ್ಡಿಂಗು?
ಹೌದು, ಇದೇನಂದರೆ ಆ್ಯಕ್ಚುಲಿ ನಮಗೆ 3 ಹೋಲ್ ಇದೆ.
ಹಾಂ ಓಕೆ.
ಸೊ ಈ 2 ಹೋಲು ಮೇಯ್ನ್ ಇದು. ಇದು ಬಂದ್ಬಿಟ್ಟು ಲಾಕಿಂಗ್ಗೆ ಕುತ್ಕೊಳ್ಳುತ್ತೆ, ಕೀ ಇದು.
ಹಾಂ ಹಾಂ ಓಕೆ.
ಇಲ್ಲಿಂದ ಇಲ್ಲಿ ಒಂದು ಬ್ರಿಕ್ ಕಂಪ್ಲೀಟ್ ಆಗುತ್ತೆ, ಇಲ್ಲಿಂದ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಇದೇನಾಗುತ್ತೆ ಅಂದರೆ ಈ ಬ್ರಿಕ್ಕು ಈ ಬ್ರಿಕ್ಗೆ ರಾಡ್ ಕೊಟ್ಟಾಗ ಏನಾಗುತ್ತೆ, ಇದೆರಡು ಜಾಯಿಂಟಿಂಗ್ ಬರುತ್ತೆ.
ಜಾಯಿಂಟ್. ಓಕೆ.
ನೆಕ್ಸ್ಟ್ ಬ್ರಿಕ್ಗೆ ಹೋದಾಗ ಇದು ಫುಲ್ ಕಂಪ್ಲೀಟ್ ಚೈನ್ ಲಾಕ್ ಆಗುತ್ತೆ.
ಹ್ಞೂ ಹ್ಞೂ
ಈಗ ನಾರ್ಮಲ್ ಆಗಿರುವಂಥ ಬ್ರಿಕ್ಸ್ಗಳು ಸಿಂಗಲ್ ಲಾಕಲ್ಲಿ ಕುತ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಸೊ ಅವಾಗ ಏನಾಗುತ್ತೆ ಅಂದರೆ ಮೂವಬಲ್ ಆಗೋ ಚಾನ್ಸಸ್ ತುಂಬ ಇದೆ. ಬಟ್ ಇದೇನಾಗುತ್ತೆ ಅಂದರೆ ಚೈನ್ ಲಾಕ್ ಆಗುತ್ತೆ.
ಓಕೆ.
ಚೈನ್ ಲಾಕ್ ಆದಾಗ ಆ ರಾಡ್ ಕೊಟ್ಟಾಗ ಹೆವಿ ಸ್ಟ್ರಾಂಗ್ ಆಗುತ್ತೆ. ನಿಮ್ಗೆ ಒಂದೊಂದು ಇಟ್ಟಿಗೆ ಕಲ್ಲಲ್ಲಿ ರಾಡ್ ಬರೋದು ಒಂದೊಂದು ಕಾಲಮ್ ಇದ್ದಂಗೆ, ಒಂದೊಂದು ಪಿಲ್ಲರ್ ಇದ್ದಂಗೆ.
ಹ್ಞೂ ಹ್ಞೂ
ಸೊ ಆ ಪಿಲ್ಲರ್ ಇರುತ್ತೆ, ಆ ಪಿಲ್ಲರ್ಗಿಂತ ಸ್ಟ್ರಾಂಗ್ ಇರುತ್ತೆ ಅನ್ನೋ ಒಂದೇ ಕಾನ್ಸೆಪ್ಟು ಈ ಸ್ಟೋನಲ್ಲಿದೆ.
ಸರ್, ಇವಾಗ ಈ ಗೋಡೆನಲ್ಲಿ ನೋಡಿ, ಆ್ಯಕ್ಚುಲಿ ನೋಡಿ ಇಲ್ಲೂ ಪಿಲ್ಲರ್ ಇಲ್ಲ, ಆ್ಯಕ್ಚುಲಿ ಅಲ್ಲೂ ಪಿಲ್ಲರ್ ಇಲ್ಲ.
ಹೌದು ಹೌದು.
ಸೊ ಈಗ ಎಷ್ಟು ರಾಡ್ ಹಾಕಿರ್ತೀರ ಇಲ್ಲ ಅಂದ್ರೆ ಅಪ್ರಾಕ್ಸಿಮೇಟ್ಲಿ?
ಇದೇನಂದ್ರೆ ನಮಗಿದು ಇಂಪಾರ್ಟೆಂಟ್. ಇದು ನಮಗೆ ಕಾಲಮ್ ಬರುವಂಥ ಕಾರ್ನರ್ ಇದು.
ಕಾರ್ನರು. ಹ್ಞೂ ಹ್ಞೂ
ಯಾಕಂದ್ರೆ ಜಾಸ್ತಿ ಜನ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡೋದೇ ಈ ಸೈಡ್ಸ್ ಅಲ್ಲಿ ಇರುವಂಥ ಕಾಲಮ್ ಅನ್ನೇ ಸ್ಟ್ರಾಂಗ್ ಇದ್ರೆ ಸಾಕು ಅನ್ನೋದು ಕಾನ್ಸೆಪ್ಟ್ ಎಲ್ಲರಿಗೂ ಇರುತ್ತೆ.
ಹೌದು.
ಸೊ ಅದರಿಂದ ನಾವೇನ್ ಮಾಡ್ತಿದೀವಿ, ಇಲ್ಲಿ ಕಾಲಮ್ ಇಲ್ಲ, ಸೊ ಆ ಕಾಲಮ್ ತರನೇ ಬರಬೇಕು ಅಂತ 16 mm ರಾಡ್ ಅನ್ನ 1 2 3 4 ಆ ತರ 4 ರಾಡ್ಗಳನ್ನ ನಾವು ಇಲ್ಲಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಒಂದು. ಹ್ಞೂ ಹ್ಞೂ
ಅದೇ ರೀತಿ ಆ ಬ್ಯಾಕ್ ಸೈಡು 4 ರಾಡ್ಗಳನ್ನ ಕೊಟ್ಟಿದ್ದೀವಿ.
ಓಕೆ.
ಸೊ ಆಲ್ಮೋಸ್ಟ್ ನಿಮ್ಗೆ ಯಾವ ರೀತಿ ಒಂದು ಕಾಲಮ್ ಹಾಕಿ ನಾವು ಪಿಲ್ಲರ್ ಕನ್ಸ್ಟ್ರಕ್ಷನ್ ಮಾಡ್ತೀವೋ, ಸೊ ಅದೇ ಅಷ್ಟು ಕಾನ್ಫಿಡೆಂಟ್ ಅಲ್ಲಿ ಇದನ್ನ ನಾವು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಸ್ಟ್ರಾಂಗ್ ಇರುತ್ತೆ, ಅಷ್ಟೇ ಕಾನ್ಫಿಡೆಂಟು ಇದೆ ಇದರಲ್ಲಿ ಮಾಡ್ಬೋದು.
16 mm ರಾಡು 4, 1 2 3, ಇಲ್ಲೊಂದು 4.
4 2 3, ಇದ್ರಲ್ಲೇ 3 ಬಂದ್ಬಿಡುತ್ತೆ, ಇದ್ರಲ್ಲೊಂದು, ಸೊ 4 ಆಯ್ತು.
ಹಾಂ, ಇದೊಂದು. ಎಸ್,
ಅದೇ ರೀತಿ ಆ ಕಡೆ.
ಆ ಕಡೆ 4.
ಸೊ ಎವ್ರಿ ಕಾರ್ನರು ನಿಮಗೆ ಫುಲ್ ಸ್ಟ್ರಾಂಗ್ ಇರುತ್ತೆ. ಮತ್ತು ಇನ್ನೊಂದೇನೆಂದ್ರೆ ನಾವು ಈ ಬೇಸ್ಮೆಂಟ್ ಇದೆಯಲ್ಲ, ಇದು ಬೇಸ್ಮೆಂಟ್ ಬಂದ್ಬಿಟ್ಟು 10 ಫೀಟ್ ಹಾಕಿದ್ದೀವಿ.
ಹ್ಞೂ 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 So depth ಓ ನೈ.
depth 10 feet, ಅಗಲ ಬಂದು 4 ಅಡಿ.
ಹಾಂ, ಓಕೆ.
ಸೊ 4 ಅಡಿಯಿಂದ ನಾವು step by step by pyramid ಥರ ಯಾವ ಥರ ಇದು ಮಾಡ್ತಾರೋ ಆ ಕಾನ್ಸೆಪ್ಟಲ್ಲಿ ನಾವು ಬಂದಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಮೇಲೆ ಬಂದ್ಬಿಟ್ಟು ಪ್ಲಿಂತ್ ಬೀಮ್ ಹಾಕಿದ್ದೀವಿ.
ಹ್ಞೂ ಹ್ಞೂ ಹೈಟು ಹ್ಞೂ ಒಂದಡಿ ಆಗಲ್ಲ.
1.5 ಅಡಿ ಹೈಟ್ ಇರುತ್ತೆ, ಅಗಲ 1 ಅಡಿ ಇರುತ್ತೆ, 1 ಅಡಿ ಅಗಲ. ಸೊ ಅವಾಗ ಏನಾಗುತ್ತೆ ಅಂದರೆ ನಮ್ಗೆ ಆಲ್ಮೋಸ್ಟು ಬೇಸ್ಮೆಂಟೇ ನಮ್ಗೆ ಮೇಯ್ನ್ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಈ ಲೋಡ್ ಬೇರಿಂಗಲ್ಲಿ ಬೇಸ್ಮೆಂಟ್ ತುಂಬ ಇಂಪಾರ್ಟೆಂಟ್. ಸೊ ಆ ಬೇಸ್ಮೆಂಟ್ ಸ್ಟ್ರಾಂಗ್ ಆದಾಗ ನಿಮ್ಗೆ ಆಟೋಮೆಟಿಕಲಿ ಇದು ಸ್ಟ್ರಾಂಗ್ ಕುತ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ನಿಮಗೆ ಇನ್ನೊಂದೇನಂದರೆ ಇದು ಚೈನ್ ಲಾಕ್ ಅಲ್ವಾ, ನಿಮಗೆ ಒಂದು ಗೋಡೆನ ಅಲ್ಲ, ಈ ಒಂದು ಕಲ್ಲು ಅಲ್ಲಾಡಿಸ್ಬೇಕು ಅಂದ್ರೇನು ಎಂಟೈರ್ ಬಿಲ್ಡಿಂಗ್ ಇದರಲ್ಲಿ ಲಾಕ್ ಆಗಿರುತ್ತೆ.
ಹ್ಞೂ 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 ಹೌದು.
ಎಂಟೈರ್ ಬಿಲ್ಡಿಂಗಲ್ಲಿ ನಾನು ಎಷ್ಟು ಸರೌಂಡಿಂಗಲ್ಲಿ ಎಷ್ಟು ಇಟ್ಟಿಗೆ ಕಲ್ಲು ಕೊಟ್ಟಿರ್ತೀನೋ ಅಷ್ಟು ಇಟ್ಟಿಗೆ ಕಲ್ಲು ಈ ಒಂದು ಇದರಲ್ಲಿ ಲಾಕಿಂಗ್ ಆಗಿರುತ್ತೆ. ಸೊ ಅದರಿಂದ ಈ ಕಲ್ಲನ್ನು ನಾವು ಮೂವ್ ಮಾಡೋದಕ್ಕೂ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಇದು ನಾವು ಆರಾಮಾಗಿ ಮಾಡ್ಕೋಬೋದು.
ಸರ್, ಇವಾಗ ಈಗ ಎಷ್ಟು ಲೆಂತ್ ರಾಡನ್ನ ಕಟ್ ಮಾಡಿ ಕಟ್ ಮಾಡಿ ಹಾಕೋದಾ, ಯಾವ ಥರ ಅದು ರಾಡ್ಗಳನ್ನ ಜೋಡಿಸುವಾಗ?
ಇದರಲ್ಲಿ ಡಿಪೆಂಡ್ಸ್, ನಾವು 7 ಅಡಿಗೆ ನಾವು ಪ್ಲ್ಯಾನ್ ಮಾಡಿದ್ವಿ.
ಓಕೆ.
ಸೊ 7 ಅಡಿಗೆ ನಾವು ಒಂದು ಲಿಂಟ್ಲ್ ಹಾಕಬೇಕು.
ಹ್ಞೂ
ಸೊ ಅದುವರೆಗೂ ಒಂದು ರಾಡ್ ಹಾಕೋಣ ಅಂತ ಒಂದು 8 feet to 9 feet rod ಹಾಕಿದ್ವಿ.
ಹ್ಞೂ ಹ್ಞೂ
ಸೊ ಅಷ್ಟು ರಾಡನ್ನು ನಾವು ಕಲ್ಲಲ್ಲಿ ಇದು ಮಾಡಿದ್ವಿ. ಸಪೋಸ್ 3 ಅಡಿಗೆ ಈಗ ಒಂದು ಕಿಟಕಿ ಬರುತ್ತೆ. ಸೊ ಆ ಕಿಟಕಿ ಲೆವೆಲಲ್ಲಿ ಏನು ಮಾಡ್ಬೋದು ಅಂದರೆ 3 ಅಡಿಗೆ ಹಾಕ್ಕೊಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಡಿಪೆಂಡ್, ನೀವು ಎಷ್ಟು ಹೈಟಲ್ಲಿ ಇಟ್ಕೊಳ್ತೀರೋ ಅಷ್ಟು ಹೈಟ್ ಕೂತ್ಕೊಳ್ಳುತ್ತದೆ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಅಂದರೆ ಫಸ್ಟು ಇದನ್ನ ಇಂಟರ್ಲಾಕ್ ಮಾಡಿ ಆಮೇಲೆ ರಾಡ್ನ ಒಳಗಡೆ ಹಾಕುವಂಥದ್ದು.
ಹಾಗೂ ಹಾಕ್ಕೋಬೋದು.
ಓಕೆ.
ಯಾಕಂದರೆ ನಾವು ಕೆಳಗಡೆ ಎಲ್ಲ ಹೋಲ್ ಹಾಕಿರ್ತೀವಿ, ಎಲ್ಲೆಲ್ಲಿ ರಾಡ್ ಬರುತ್ತೋ ಅಲ್ಲಿ ಮಾರ್ಕಿಂಗ್ ಹಾಕೊಂಡಿರ್ತೀವಿ.
ಹ್ಞೂ ಓಕೆ.
ಫಸ್ಟ್ ಏನಾಗುತ್ತೆ, ಒಂದು ಮೇಲೆ ಒಂದು ಮೇಲೆ ಒಂದು ಮೇಲೆ ನಾವು ಇಂಟರ್ಲಾಕ್ ಕಲ್ಲು ಇಟ್ಕೊಳ್ತೀವಿ.
ಲಾಕ್ ಮಾಡ್ಕೊಂಡು ಹೋಗ್ತೀರಾ? ಹ್ಞೂ ಹ್ಞೂ
ಆಮೇಲೆ ಎಲ್ಲಿ ಮಾರ್ಕಿಂಗ್ ಇರುತ್ತೋ ಆ ಮಾರ್ಕಿಂಗಲ್ಲಿ ನಾವು ಉದ್ದ ರಾಡ್ ಹಾಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಆಗೇನಾಗುತ್ತೆ, ಆ ರಾಡು ಆ ಹೋಲಲ್ಲಿ ಹೋಗಿ ನೀಟಾಗಿ ಕುತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವೇನು ಮಾಡ್ತೀವಿ, ಕಾಂಕ್ರೀಟ್ ಉಯ್ತೀವಿ. ನಾವು ಅದರಲ್ಲಿ ತೆಳಿ ಉಯ್ತೀವಿ, ಅದು ನೀರಾಗಿ ಉಯ್ಬೇಕು.
ಕಾಂಕ್ರೀಟ್ಸ್ ತಿಳಿ ಇದು ಮಾಡ್ತೀವಿ.
ಏನಂದರೆ ಗಟ್ಟಿ ಆಗುತ್ತೆ, ಅಲ್ಲಲ್ಲಿ ಬ್ಲಾಕ್ ಆಗುತ್ತೆ, ಸೊ ಡೊಲ್ಲ ಹೊಡೆಯುತ್ತೆ.
ಹ್ಞೂ, ಮತ್ತೆ ಟೊಳ್ಳಾಗ್ಬಿಡುತ್ತೆ.
ಆ ರೀತಿ ಪ್ರಾಬ್ಲಮ್ಸ್ ಎಲ್ಲೂ ಬರಬಾರ್ದು ಅಂತ ಹೇಳಿ ನಾವು ಅದಕ್ಕೆ ಅಂತ ಮೆಜರ್ ಇರುತ್ತೆ, ಇಷ್ಟು ಸಿಮೆಂಟು ಇಷ್ಟು ಮಣ್ಣು, ಅದನ್ನು ನೈಸ್ ಮಾಡಿ ಸೊ ಆಮೇಲೆ ಅದನ್ನು ನಾವು ಕಲಸಿ ಉಯ್ಬೇಕಾಗತ್ತೆ.
ಹ್ಞೂ ಹ್ಞೂ Okay, great sir. Actually ಈಗ ನೋಡಿ, ಇದಕ್ಕೂ ನೀವು ಯಾವುದೇ ರೀತಿ ಬೀಮ್ ಹಾಕಿಲ್ಲ.
ಇದರಲ್ಲಿ ಯಾವುದೇ ರೀತಿಯಾದ ಬೀಮ್ಗಳಿಲ್ಲ, ಎಲ್ಲಾನು ಇದು ಕಲ್ಲುಗಳೇ.
ಹಾಂ. ಹ್ಞೂ ಹ್ಞೂ
ಇದರಲ್ಲಿ ನಮ್ಗೇನು ಅಂದರೆ ಇದರಲ್ಲಿ 2 ಟೈಪ್ಸ್ ನಾವು ಮಾಡ್ಕೋಬೋದು. You Type ಅಂತ ಬರುತ್ತೆ.
you. ಹಾಂ.
ಆ ಯು ಟೈಪಲ್ಲಿ ನಾವು ರಾಡ್ಗಳನ್ನ ಕೊಡ್ತೀವಿ, ಇಲ್ಲಿಂದ ಲಾಸ್ಟ್ವರೆಗೂ ರಾಡ್. ಅದು ಕೂಡ ನಾನು 16 mm 3 ರಾಡ್ ಕೊಟ್ಟಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಟ್ರಯಾಂಗಲ್ ಶೇಪಲ್ಲಿ ನಾವು ಕೊಟ್ಟಿದ್ದೇವೆ.
ಓಕೆ. ಹಾಂ.
ಓಕೆ, ಟ್ರಯಾಂಗಲ್ ಶೇಪಲ್ಲಿ ನಾವು ಅದನ್ನು ರಾಡನ್ನು ಇದು ಮಾಡಿ ಅಲ್ಲಿ ಕೊಟ್ಟು, ಸೊ ಅಲ್ಲಿಂದ ನಮಗೆ ಇಲ್ಲಿವರೆಗೂ ಲಾಸ್ಟ್ವರೆಗೂ ಅದು ರಾಡ್ ರಿಂಗ್ ಇದೆ.
ಹ್ಞೂ ಹ್ಞೂ ಅದು ರಿಂಗು ಮಾಡಿದಾರಾ? ರಿಂಗ್ ಮಾಡಿ
ರಿಂಗ್ ಅಂದರೆ ಈ ಥರ ಶೇಪ್ ಕೊಡ್ತಾರೆ, ಟ್ರಯಾಂಗಲಲ್ಲಿ ಲೈಕ್ ಅದು ಮಾಡಿರ್ತಾರೆ, ಲಾಕ್ ಮಾಡಿ ಅದೇ ಥರ ಸೇಮ್.
ಅದೇ ಟ್ರಯಾಂಗಲ್ ಈ ರೀತಿ ಆ ರಿಂಗ್ ಮಾಡಿಬಿಟ್ಟು ಅದಕ್ಕೆ ಲಾಕ್ ಮಾಡಿದ್ರೆ ಮಾಮೂಲಿ ಸೇಮ್ ಬೀಮ್ ಹೆಂಗೆ ಮಾಡ್ತಾರೋ ಅದೇ ಥರ. ಹಾಂ ಸರಿ, ಓಕೆ ಸರ್, ಇವಾಗ ಈಗ ಟೋಟಲ್ಲು ಈಗ ನೀವು ಫುಲ್ ಕಂಪ್ಲೀಟ್ಲಿ ಇದರಲ್ಲೇ ಕಟ್ಟಿದ್ದೀರಾ, ಆ್ಯಕ್ಚುಲಿ ವಿತೌಟ್ ಪಿಲ್ಲರೇ ಕಟ್ಟಿದ್ದೀರಾ.
ಎಷ್ಟು ಖರ್ಚಾಗುತ್ತೆ? ಹೌದು ಹೌದು.
ನಾರ್ಮಲ್ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಈಗ ನಾರ್ಮಲ್ ನಾವು ಮಾಮೂಲಿ ಆಲೋ ಬ್ಲಾಕ್ಸ್ ಆಗ್ಬೋದು ಅಥವಾ ಮಣ್ಣಿಟ್ಟಿಗೆ ಆಗ್ಬೋದು, ಪಿಲ್ಲರ್ ಹಾಕ್ಸಿ ಕಟ್ಟಿಸಿ ಪ್ಲಾಸ್ಟಿಂಗ್ ಮಾಡಿ ಅದಕ್ಕೂ ಇದಕ್ಕೂ ಎಷ್ಟು ಖರ್ಚು ಡಿಫ್ರೆನ್ಸ್ ಬರ್ಬೋದು?
ಇಲ್ಲಿ ನೋಡಿ, ಒಂದು ವಿಷಯ ನಾನು ಹೇಳ್ತೀನಿ.
ಹಾಂ
ಎಲ್ಲರೂ ಲೈಕ್ ಏನಂದರೆ ಈ ಕಲ್ಲಲ್ಲಿ ಈ ಕಲ್ಲಲ್ಲಿ ಈ ಕಲ್ಲಲ್ಲಿ ಮಾಡಿದ್ರೆ ಒಂದು 50% ಉಳಿಸ್ಬೋದು, 60% ಉಳಿಸ್ಬೋದು, ಆ ಥರ ಅನ್ನೋ ಥರ ಲೆಕ್ಕಗಳೆಲ್ಲ ಯಾರೋ ಹಾಕೋದು ಬೇಡ.
ಹ್ಞೂ ಹ್ಞೂ
ಯಾಕಂದರೆ ಯಾವುದೇ ಒಂದು ಕೆಲಸ ಅಂದ್ರೇನು ನಾವು ಯಾವ ರೀತಿ ಅದರಲ್ಲಿ ಕೆಲಸ ತೆಗೆಸ್ತೀವಿ ಅನ್ನೋದು ಇಂಪಾರ್ಟೆಂಟ್. ಈಗ ಒಬ್ಬ ಲೇಬರ್ ಇರ್ತಾರೆ, ಆ ಲೇಬರ್ನ ಇಟ್ಕೊಂಡು 4 ದಿವಸ ಅನ್ನೋದು 10 ದಿವಸ ನಾವು ಎಳಿತೀವಿ ಅಂದರೆ ಅಲ್ಲಿ ಲೇಬರ್ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ಓಕೆ, ಈಗ ಒಂದು ಕಾಂಟ್ರಾಕ್ಟ್ ಕೊಟ್ಟಾಗ ಅವ್ರು ಏನು ಮಾಡ್ತಾರೆ ಅಂದರೆ ಲೇಬರ್ ದುಡ್ಡನ್ನು ಉಳಿಸ್ಬೇಕು ಅಂತ ಬೇಗ ಬೇಗ ಏನು ಬೇಕೋ ಅದನ್ನು ಮಾಡಿ ಹೋಗ್ತಾ ಇರ್ತಾರೆ.
ಹೌದು ಹೌದು ಹೌದು.
ಬಟ್ ಇದರಲ್ಲಿ ಏನಂದರೆ ಸ್ಕಿಲ್ಡ್ ಲೇಬರ್ ಬೇಕು ಒಂದು. ಮತ್ತು ಇನ್ನೊಂದು ಏನಂದರೆ ನಾವು ಅವ್ರಿಗೆ ಯಾವ ರೀತಿ ನಾವು ಕೆಲಸನ ಕೊಟ್ಟು ಎಷ್ಟಕ್ಕೆ ಹೆಂಗೆ ಮಾಡಬೇಕು ಅಂತ ಹೇಳ್ತೀವೋ ಅದ್ರ ಪ್ರಕಾರ ಅವ್ರು ಮಾಡಿ ಹೋಗ್ತಾರೆ. ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ನಮ್ಗೆ ಓವರ್ ಆಲ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದೀಗ ಎಕ್ಸಾಂಪಲ್, ಈಗ ನಾನು ಪ್ಲಾಸ್ಟಿಂಗ್ ಮಾಡಬೇಕು ಅಂತ ಇಟ್ಕೊಳ್ಳಿ.
ಹ್ಞೂ
ಸೊ ನಾನು ಇದಕ್ಕೆ ಪ್ಲಾಸ್ಟಿಂಗ್ ಅವಶ್ಯಕತೆ ಇಲ್ಲ, ಬೇಕಾಗಿರೋ ಜಾಗದಲ್ಲಿ ನಾನು ಮಾಡ್ಕೋಬೋದು.
ಓಕೆ. ಹ್ಞೂ
ಎಂಟೈರ್ ಬಿಲ್ಡಿಂಗಲ್ಲಿ ನಾನೊಂದು 30% ಪ್ಲಾಸ್ಟಿಂಗ್ ಮಾಡ್ಕೋಬೋದು. 70% ಪ್ಲಾಸ್ಟಿಂಗು ಮತ್ತು ಲೇಬರು ನನಗೆ ಅದರಲ್ಲಿ ಮೆಟೀರಿಯಲ್ ಪ್ಲಸ್ ಲೇಬರು ಉಳಿಯುತ್ತೆ,
ಉಳಿಸ್ಬೋದು.
ಹ್ಞೂ ಹ್ಞೂ
ಅದೊಂದು ಸೇವಿಂಗ್ ಆಗುತ್ತೆ. ಮತ್ತು ಅದೇ ಥರ ಪಟ್ಟಿ, ಪೇಂಟಿಂಗು ಆ ಕಾಸ್ಟೆಲ್ಲ ಉಳಿಯುತ್ತೆ.
ಹ್ಞೂ ಹ್ಞೂ
ಬಟ್ ಇದಕ್ಕೂ ಪೇಂಟಿಂಗ್ ಮಾಡ್ಬೋದು. ಇದರಲ್ಲಿ 2 ಟೈಪ್ಸ್ ಪೇಂಟಿಂಗ್ ಇದೆ. ಒಂದು ಮಡ್ ಪೇಂಟಿಂಗ್ ಮಾಡ್ಕೋಬೋದು, ಇಲ್ಲಾಂದರೆ ವಾರ್ನಿಷ್ ಪೇಂಟಿಂಗ್ ಮಾಡ್ಕೋಬೋದು. ಅದು ನಾರ್ಮಲ್, ಅದು ಸೆಕೆಂಡ್ ಲೆವೆಲಲ್ಲಿ ಬರುತ್ತೆ.
ಈ ವಾರ್ನಿಷ್ ಪೇಂಟಿಂಗಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪೇಂಟ್ ಬರುತ್ತಾ? ಕಲರು ಸೇಮ್ ಕಲರು?
ಇಲ್ಲ ಇಲ್ಲ, ನಮಗೆ ಟೀ ಕುಟ್ಟು
ಕಲರ್ ಟೋನ್
ಹಾಂ, ಓಕೆ.
ಇಲ್ಲಾಂದರೆ ಡಾರ್ಕ್ ಬೇಕಂದರೆ ಡಾರ್ಕು, ಅದರಲ್ಲಿ ಹೆಚ್ಚು ಕಡಿಮೆ ಕಲರಲ್ಲಿ ನಾವು ಚೇಂಜ್ ಮಾಡ್ಕೋಬೋದು.
ಅಂದರೆ ಕಲರ್ ಟೋನ್ ಕಸ್ಟಮೈಸಬಲ್.
ಅಂದಾಜು ನನ್ನ ಪ್ರಕಾರ ಒಂದು 20 to 30, 20 ಉಳಿಸ್ಬೋದು, ಅದು ಗ್ಯಾರಂಟಿ. 20% ಉಳಿಸ್ಬೋದು.
ಹ್ಞೂ ಹ್ಞೂ
30% ಅನ್ನೋದು ನಾವು ಯಾವ ರೀತಿ ಎಫರ್ಟ್ ಹಾಕಿ ಅವ್ರ ಹತ್ರ ಕೆಲಸ ತಗೊತೀವೋ ಮತ್ತು ನಮಗೆ ಏನೇನು ಬೇಕಾಗುತ್ತೋ ಅದನ್ನು ಮಾತ್ರ ಚೂಸ್ ಮಾಡ್ಕೊಳ್ಳೋದಾದರೆ 30% ಉಳಿಸ್ಬೋದು.
ಇದು ಮಾಡ್ಕೊಳ್ತೀವಿ. ಹ್ಞೂ ಬಟ್ 30% ಉಳಿಸ್ಬೋದು. ಅದ್ರ ಜೊತೆಗೆ ನಿಮಗೆ ಒಂಥರ ವಿತೌಟ್ Eco friendly.
ಇದು ಎಕೋ ಫ್ರೆಂಡ್ಲಿ.
ಹಾಂ.
ಈಗ ನಾವು ನಮ್ಮ ಮನೆ ಕಟ್ತಿದ್ದೀವಿ, ಆ ಮನೆನ ನಮಗಿಷ್ಟ ಬಂದಂಗೆ ನಾವು ಇಂಟ್ರೆಸ್ಟಾಗಿ ಯಾವ ರೀತಿ ಬೇಕೋ ಆ ಥರ ಕಟ್ಟಿದಾಗ ಸಮ್ಟೈಮ್ಸ್ ಜಾಸ್ತಿ ಆದ್ರೂ ತಲೆ ಕೆಡಿಸ್ಕೊಳ್ಬಾರ್ದು, ಕಡಿಮೆ ಆದ್ರೂ okay, no problem, no issue.
ಹ್ಞೂ
ನಾವೇನಂದರೆ ಶಾಂತಕುಮಾರ್ ಅವರು ಇನೋವೇಷನ್ ಜೊತೆ ನಾವು ಜಾಸ್ತಿ ಇನೋವೇಷನ್ಸ್ ಟ್ರೈ ಮಾಡ್ತಿದ್ದೀವಿ. ಇಲ್ಲಿ ಈ ಕಡೆ ನೋಡ್ತಿದ್ದೀರಲ್ಲ, ಇದು ಒಂದು ಈ ಕಲ್ ಬಳಸ್ಕೊಂಡು ಈ ಥರ ಡಿಸೈನ್ಸು ಮಾಡ್ಬೋದಾ ಅಂತ ಇದೊಂದು ಇನೋವೇಷನ್ನು.
ಹಾಂ, ಇದು ಹಾಂ ಹಾಂ ನೀವೇ ಮಾಡಿರೋದು. ಹಾಂ
ಹೌದು, ಇದನ್ನು ನಾವು ಇನೋವೇಷನ್ ಮಾಡಿದ್ರೆ ಇದರಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಬೀಡಿಂಗ್ ಬರುತ್ತೆ, ಇಲ್ಲೆಲ್ಲ ಬೀಡಿಂಗ್ ಬರುತ್ತೆ. ಸೊ ಈ ಜಾಗದಲ್ಲಿ ಏನಾಗುತ್ತೆ ಅಂದರೆ ಟೈಲ್ ಬರುತ್ತೆ, ಇಟಾಲಿಯನ್ ಟೈಲ್ ಇದೆ ಅಲ್ವಾ, ಸೊ ಆ ಟೈಲನ್ನು ಈ ಜಾಗದಲ್ಲಿ ಒಂದು ಬಿಟ್ಟು ಒಂದು, ಸೊ ಆ ಥರ ಜಾಗಗಳಲ್ಲಿ ನಾವು ಯೂಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ.
ಹಾಂ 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 ಹಾಂ. ಸೊ ಇದನ್ನೆಲ್ಲ ಏನು ಮಾಡ್ತಾರೆ ಈ ಜಾಯಿಂಟೆಲ್ಲ ಯಾವ ಥರ
ಮತ್ತು ವೆಂಟಿಲೇಷನು ನಮ್ಗೆ ಬರುತ್ತೆ,
ಅದು
ಮಾಡ್ತಾರೆ?
ಅದನ್ನು ಬೀಡಿಂಗ್ ಕೊಡ್ತೀವಿ. ಈಗ ಗೋಲ್ಡನ್
ಫ್ರೇಮ್ ಥರ ಬೀಡ್.
ಹಾಂ ಹಾಂ.
ಬೀಡಿಂಗು ಆ ಥರ ಎಲ್ಲ ಬೀಡಿಂಗ್ ಬರುತ್ತಲ್ಲ, ಅದು ಬರುತ್ತೆ. ಮತ್ತು ಈ ಸೈಡಲ್ಲಿ ಫ್ರೇಮ್ ಬರುತ್ತೆ, ವುಡನ್ ಫ್ರೇಮ್ಗಳು ಬರುತ್ತೆ.
ಹ್ಞೂ ಹ್ಞೂ.
ಸೊ ಆ ಥರ ಎಲ್ಲ ಪ್ಲ್ಯಾನ್ ಇದೆ.
ಆ್ಯಕ್ಚುಲಿ ನಮ್ಮ ಮನೆ ಅಂದ ತಕ್ಷಣ ನಮ್ಗೆ ಅನಿಸುತ್ತೆ ಎಲ್ಲದೂ ಪ್ಲಾಸ್ಟಿಕಲ್ಲಿ ಮುಚ್ಚಾಕ್ಬಿಟ್ಟು ಆಮೇಲೆ ಡಿಸೈನ್ ಮಾಡೋದು ಅಷ್ಟೇ ಗೊತ್ತು ಈಗಿರೋ ಎಲ್ಲ.
ಓಕೆ ಓಕೆ. ಇಲ್ಲ, ನಾವು ನಮಗೆ ಆ್ಯಕ್ಚುಲಿ ನಾನೇನಂದರೆ ನಾವು ಆಲ್ರೆಡಿ ಕಟ್ಟಿದ್ದ ಬಿಲ್ಡಿಂಗ್ಗಳಲ್ಲೆಲ್ಲ ಆಗಲಿ ನಮಗೆ ಬೇಸಿಕ್ ಎಲ್ಲ ಕಟ್ತೀವಿ. ಅದೇ ಹಾಲೋ ಬ್ರಿಕ್ಸ್ ಆಗಲಿ, ಇಟ್ಟಿಗೆ ಕಲ್ಲು ಹಾಕಿ ಪ್ಲಾಸ್ಟಿಂಗ್ ಮಾಡಿ ಇಂಟೀರಿಯರಲ್ಲಿ ಏನೇನು ಬೇಕೋ ಅದನ್ನು ಮಾಡಿರ್ತೀವಿ. ಬಟ್ ಅಲ್ಲಿಗಿಂತ ಇದು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಯಾವುದೋ ಒಂದು ನಮ್ಮ ತಾತ ಮನೆಗೆ ಹೋದಾಗೆ ಅವರ ಮನೆಯಲ್ಲಿ ಇದ್ದಂಥ ಒಂದು ಫೀಲು ಮತ್ತು ಆ ಒಂದು ಹ್ಯಾಪಿನೆಸ್ಸು ಈ ರೀತಿ ಮನೆಗಳಲ್ಲಿ ಸಿಗುತ್ತೆ ಅನ್ನೋದು 100%.
ಹ್ಞೂ ಹ್ಞೂ ಸರ್, ಈಗ ರೂಮ್ಗಳಿಗೆ ಕೆಲವರಿಗೆ ಇಂಟ್ರೆಸ್ಟ್ ಇರುತ್ತೆ, ಒಂದು ಗೋಡೆ ಅಥವಾ ಎರಡು ಗೋಡೆ ಇದೇ ಡಿಸೈನ್ ಬಿಡ್ಬೋದು ವಾರ್ನಿಷ್ ಪೇಂಟ್ ಹಾಕಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವರಿಗೆ ನಾನು ವಾಲ್ ಪೇಪರ್ ಹಾಕ್ಸ್ಬೇಕು ಅಥವಾ ಫುಲ್ ನೈಸ್ ಇರಬೇಕು, ಅದೆಲ್ಲ ಮಾಡಿಸ್ಬೋದಾ ಇದರಲ್ಲಿ?
ಓಕೆ. ಹ್ಞೂ ಹಾಂ, ಇದೆ, ಎರಡು ಆಪ್ಷನ್ ಇದೆ.
ಹಾಂ
ಒಂದು ನಾರ್ಮಲ್ ಪ್ಲಾಸ್ಟಿಂಗ್ ಮಾಡೋದು ಮಾಡ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ, ಇದು ಫಿಲ್ ಮಾಡ್ಬಿಡುತ್ತೆ.
ಈಗ ಜಿಪ್ಸಮ್ ಅನ್ನೋದು ಬಂದಿದೆ. ನಾನು ಆ್ಯಕ್ಚುಲಿ ಜಿಪ್ಸಮ್ ಪ್ಲ್ಯಾನ್ ಮಾಡಿದ್ದೀವಿ ನಾವು. ಅದ್ರ ಮೇಲೆ ಜಿಪ್ಸಮ್ ಬರುತ್ತೆ, ಅದು ವೈಟ್ ಬರುತ್ತೆ ಫುಲ್ಲು.
ಹಾಂ ಹಾಂ ಹ್ಞೂ
ಆ ಜಿಪ್ಸಮ್ ಪ್ಲಾಸ್ಟಿಂಗ್ ಮಾಡಿ ಅದ್ರ ಮೇಲೆ ಕೂಡ ನೀವು ಟೆಕ್ಸ್ಚರ್ ಪೇಪರ್ಗಳನ್ನು, ಲ್ಯಾಮಿನೇಟ್ ಪೇಪರ್ಗಳನ್ನು ಕೂಡ ಹಾಕ್ಕೊಳ್ಬೋದು.
ಓಕೆ.
ಸೊ ಅದು ಪ್ಲ್ಯಾನ್ ಇರ್ತದೆ.
ಎಲ್ಲ ಪಾಸಿಬಲ್ ಇದೆ. French moulding type wall design, wall papers.
wall designs ಏನು ಬೇಕಾದರೂ ಮಾಡ್ಕೋಬೋದು, ಅದೇನಿಲ್ಲ, ಮಾಡ್ಕೋಬೋದು.
ಸೊ ನಿಮಗೆ ನೈಸ್ ಬೇಕಂದ್ರೆ ಮಾಡ್ಕೋಬೋದು. ಓಕೆ, ಈಗ ಔಟ್ ಸೈಡು ನೀವೇನು ಪ್ಲಾಸ್ಟಿಂಗ್ ಮಾಡಿಸೋದೇ ಇಲ್ವಾ ಇದಕ್ಕೆ?
ಇಲ್ಲ, ಔಟ್ಸೈಡ್ ನಾವು ಫುಲ್ ಎಕ್ಸ್ಪೋಸ್ ಬಿಡ್ತಿದ್ದೇವೆ.
ಸೊ ಹಿಂಗೇನೆ?
ಹೌದು, ಅಲ್ಲಿ ಬಂದ್ಬಿಟ್ಟು ನಾವು ವಾರ್ನಿಷ್ ಪ್ಲ್ಯಾನ್ ಮಾಡಿದ್ದೇವೆ.
ಹ್ಞೂ
ವಾರ್ನಿಷಲ್ಲಿ ಯಾವುದು ಟೀ ಕುಡ್ ಕಲರು ಎಲ್ಲ ಯಾವ ಥರ ಬೇಕೋ ಅದನ್ನು ಪ್ಲ್ಯಾನ್ ಮಾಡಿದ್ದೀವಿ ನಾವು.
ಹ್ಞೂ
ಮತ್ತು ಒಂದು ವೈಟಲ್ಲಿ ಫ್ರೇಮ್ ಥರ ಬರುತ್ತೆ ಅಷ್ಟೇ, ಏನಿಲ್ಲ.
ಸರ್, ಈಗ ಬೇರೆ ಮಾಮೂಲಿ ಆಲೋ ಬ್ಲಾಕ್ಸ್ಗಿಂತ ಇದು ಸ್ವಲ್ಪ ಕೂಲಿಂಗ್ ಇರುತ್ತೆ ಅಂತಾರೆ, ನಿಜನಾ ಇದು?
ಹ್ಞೂ ನಾವು ಮನೆ ಕಟ್ತಾ ಕಟ್ತಾನೆ ನಮಗೂ ಅನುಭವ ಆಯಿತು. ಈಗ ಎಕ್ಸಾಂಪಲ್ ನೋಡಿ, ಇವಾಗ ಬಿಸಿಲುಗಾಲನೇ, ಹೊರಗಡೆ ಇರೋ ಟೆಂಪ್ರೇಚರ್ಗಿಂತ ಇಲ್ಲಿ ನಮ್ಗೆ 4 ಡಿಗ್ರಿ ರೆಡ್ಯೂಸ್ ಆಗುತ್ತೆ, ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ, ನೀವು ಚೆಕ್ ಮಾಡಿದಾಗ.
ನಾವು ಅದು ಫೀಲ್ ಆಗುತ್ತೆ ನಮಗೆ.
ಹಾಂ ಹಾಂ
ಮತ್ತು ಇನ್ನೊಂದು ಏನಂದರೆ, ನೀವು ಯಾವ ಮನೆ ಕಟ್ಟಿದ್ರೇನು almost ventilation, cross ventilation plan ಮಾಡ್ಕೋಬೋದು. ಈಗ ನಮ್ಮಲ್ಲಿ ನಾವು ಮಾಡಿರೋದು ಅಷ್ಟೇ, ಒಂದು ಕಿಟಕಿಗೆ ಇನ್ನೊಂದು ಕಿಟಕಿಗೆ ಎಷ್ಟು ಡಿಸ್ಟೆನ್ಸ್ ಇರಬೇಕು ಅನ್ನೋದು, ಮತ್ತು ಅದರದ್ದು ಮೆಷರ್ ಇರಬೇಕು, ಮೇನ್ ಸೈಜ್ ಇರಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ
ದೊಡ್ಡ ಮನೆ ಇರುತ್ತೆ, ಚಿಕ್ಕ ಚಿಕ್ಕ ವಿಂಡೋ ಇರುತ್ತೆ. ಸೊ ಅದರಲ್ಲಿ ನಮ್ಗೆ ವೆಂಟಿಲೇಷನ್ ಬರುತ್ತೆ ಹೋಗುತ್ತೆ ಅನ್ನೋದು ಹೇಳೋದಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂತೂ ಇನ್ನೊಂದು ತೊಟ್ಟಿ ಮನೆ, ಗಾಳಿ ಬೆಳಕು ಜಾಸ್ತಿ ಬರುತ್ತೆ, ಅದೆಷ್ಟು ಗಾಳಿ ಬೆಳಕು ಹೊರಗಡೆ ಹೋಗ್ತಾ ಇರುತ್ತೆ. ಒಂದು
ಹ್ಞೂ ಸರ್, ಇವಾಗ ಇದನ್ನ ಫುಲ್ ಓಪನ್ ಇರುತ್ತಾ, ನೀರು ಬರುತ್ತೆ ಕೆಳಗಡೆ?
ಇದು ಎರಡು ಮಾಡ್ತಿದ್ದೀವಿ.
ಹಾಂ
ಬೇಕಂದಾಗ ಓಪನ್ ಮಾಡ್ಕೊಳ್ಳೋದಕ್ಕೆ ಸ್ಲೈಡರ್ ಗ್ಲಾಸ್ ಹಾಕ್ತಿದ್ದೀವಿ.
ಓಕೆ.
ಮಿಕ್ಕಿ ಟೈಮಲ್ಲಿ ಕ್ಲೋಸ್ ಇರುತ್ತೆ.
ಹಾಂ ಹಾಂ ಹಾಂ
ಫಸ್ಟು ಕ್ಲೋಸ್ ಮಾಡೋಣ ಅನ್ನೋ ಪ್ಲ್ಯಾನಲ್ಲಿ ಇದ್ವಿ.
ಹ್ಞೂ ಹ್ಞೂ
ಮತ್ತು ಸಪೋಸ್ ಸಮ್ ಟೈಮ್ ನಮಗೆ ಇಷ್ಟ ಆಯಿತು, ಮಳೆ ಬಂದಾಗ, ಈಗ ರೀಸೆಂಟಾಗಿ ಒಂದು 2-3 ಮಳೆ ಬಂತು, ನೀರುಗಳೆಲ್ಲ ಈ ತೊಟ್ಟಿಯಲ್ಲಿ ಬೀಳ್ತಾ ಇತ್ತು.
ಹ್ಞೂ ಹ್ಞೂ
ಸರಿ, ಆ ಥರ ಟೈಮ್ಗಳಲ್ಲಿ ನಾವು ಬೇಕಂದರೆ ಓಪನ್ ಮಾಡಿ ಇಟ್ಕೊಳ್ಳೋಣ ಅನ್ನೋ ಒಂದು ಪ್ಲ್ಯಾನ್ ಕೂಡ.
ಇವನ್ ಕಾರ್ ಥರ. ಹಾಂ.
ಹೌದು, ಅದು ಸ್ಲೈಡರ್ ಥರ ಗ್ಲಾಸ್ ಮಾಡಿ ಮಾಡೋಣ ಅಂತ ಪ್ಲ್ಯಾನಲ್ಲಿ ಇದ್ದೀವಿ.
ಹ್ಞೂ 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 ಓಕೆ, ಒಳ್ಳೆ ಬೆಳಕು ಬರುತ್ತೆ, ಅದ್ರ ಜೊತೆಗೆ ಮಳೆನೂ ಬರೋ ಥರ.
ಅದು ಆಗುತ್ತೆ, ಮಳೆನೂ ಬರುತ್ತೆ, ಆ ಥರ ಪ್ಲ್ಯಾನ್ ಏನಿದೆ.
ಲೋಡ್ ಬೇರಿಂಗಲ್ಲಿ ಎಸ್ಪೆಷಲಿ ವಿತೌಟ್ ಪಿಲ್ಲರ್ ನೀವು ಕಟ್ಟಿದ್ದೀರಾ. ಸೊ ವಿತೌಟ್ ಪಿಲ್ಲರ್ ಅಂದರೆ ಆಲ್ಮೋಸ್ಟ್ 9 ಇಂಚಸ್ ಗೋಡೆ ಬೇಕೇ ಬೇಕು ಅಂತ ಅಂತಾರೆ ಈ ಮಾಮೂಲಿ ಇಟ್ಟಿಗೆಗಳಲ್ಲಿ.
ಹಾಂ,
ನೀವು 6 ಇಂಚಲ್ಲಿ ಅದು ಇಂಟರ್ಲಾಕಿಂಗಲ್ಲಿ ವಿತೌಟ್ ಪಿಲ್ಲರ್ ಕಟ್ಟಿದ್ದೀರಾ. ಸೊ ಹೆಂಗೆ ಕಾನ್ಫಿಡೆಂಟ್ ಇತ್ತು ಸರ್?
ಸರ್, ಮ್ಯಾಮ್ ಬರುವಾಗ, ಮ್ಯಾಮ್ ಸಾರ್ ಬರುವಾಗ ಇದು ಡ್ರಾಯಿಂಗ್ ಕೊಟ್ಟರು.
ಹ್ಞೂ
ನಾವು ಅದು ನೋಡುವಾಗ ದೊಡ್ಡ ದೊಡ್ಡ ಸ್ಪ್ಯಾನ್ಲಿತ್ತು, ರೂಮ್ ಸ್ಪ್ಯಾನೆಲ್ಲನೂ ದೊಡ್ಡ ದೊಡ್ಡದಾಗಿತ್ತು. ಕಟ್ಟಂಗಿದ್ರೆ ನಾವು ಕಾಂಕ್ರೀಟ್ ಬ್ಲಾಕಲ್ಲಿ ನೀವು ಬೇಕಾದ್ರೆ ಹೋಗಿ ಅಂತ ನಾವು ರೆಫರ್ ಮಾಡಿದೆ. ಇಲ್ಲ ಸರ್, ನಾವು ಇದರಲ್ಲೇ ಕಟ್ತೀವಿ, ನನ್ಗೆ ಕಾನ್ಫಿಡೆಂಟ್ ಆಯ್ತು ಅಂತ ಮ್ಯಾಮೇ ಮಾಡಿರೋದು. ನಿಜವಾಗ್ಲೂ ನಾವು ರೆಫರ್ ಮಾಡಲಿಲ್ಲ. ಈ ಮಡ್ ಬ್ಲಾಕಲ್ಲಿ ಲೋಡ್ ಬೇರಿಂಗ್ ಇಷ್ಟು ದೊಡ್ಡ ಸ್ಪ್ಯಾನು ನಾವು ರೆಫರ್ ಮಾಡಲಿಲ್ಲ. ಅದೆಲ್ಲನೂ ಕ್ರೆಡಿಟ್ ಮ್ಯಾಮ್ಗೆ.
ಮೇಡಮ್, ಹೆಂಗೆ ನೀವು ಆ್ಯಕ್ಚುಲಿ ಯೂಶ್ವಲಿ ಪಿಲ್ಲರ್ ಹಾಕಬೇಕು ಅಂತ ಅನ್ಸುತ್ತೆ ಮನೆ ಸೇಫ್ಟಿ, ಯಾಕಂದ್ರೆ ಒಂದ್ಸಲ ಮನೆ ಕಟ್ಟೋದು.
ಹೌದು.
ವಿತೌಟ್ ಪಿಲ್ಲರ್ ಕಟ್ಟಿದ್ದೀರಾ, ಸೊ ಹೆಂಗೆ ಕಾನ್ಫಿಡೆಂಟ್ ಬಂತು?
ಒಂದು ಏನು ಅಂದರೆ, ನಾವು ಈ ಪ್ರಾಜೆಕ್ಟ್ ಶುರು ಮಾಡೋಕ್ಕಿಂತ ಮುಂಚೆ ಬೇಕಾದಷ್ಟು ರಿಸರ್ಚ್ ಮಾಡಿದ್ವಿ. ಲೈಕ್ ಏನು ಬೇಸಿಕ್ ಫಂಡಮೆಂಟಲ್ ಡಿಫ್ರೆನ್ಸ್ ಇದೆ ಲೋಡ್ ಬೇರಿಂಗಿಗೂ ಫ್ರೇಮ್ ಸ್ಟ್ರಕ್ಚರ್ಗೂ, ಯಾವುದ್ರಲ್ಲಿ ಏನು ಬೆನಿಫಿಟ್ ಇದೆ, ಪ್ರೋಸ್ ಇದೆ, ಕಾನ್ಸ್ ಇದೆ, ಅದೆಲ್ಲ ನಾವು ಅನಲೈಸ್ ಮಾಡಿನೇ ಶುರು ಮಾಡಿದ್ದು. ಸೊ ಹಾಗಾಗಿ ಅಗೇನ್ ಇಂಟರ್ಲಾಕ್ ಅಂತ ಬಂದಾಗ there are ತುಂಬ ವೇರಿಡ್ ಫಾರ್ಮ್ಸ್ ಆಫ್ ಇಂಟರ್ಲಾಕ್ಸ್ ಇದೆ. ಸೊ ಯಾವ ಇಂಟರ್ಲಾಕು ನಮ್ಮ ಕಾನ್ಸೆಪ್ಟಿಗೆ ಬೆಸ್ಟ್ ಅನ್ನೋದನ್ನು ನಾವು ರಿಸರ್ಚ್ ಮಾಡಿ, ಆಮೇಲೆ ಇವ್ರ ರೆಫರೆನ್ಸ್ ಸಿಕ್ಕಿದಾಗ ನಾವು ಇವ್ರ ಪ್ಲ್ಯಾಂಟಿಗೆ ಹೋಗಿದ್ವಿ. ಅದರಲ್ಲಿ ಅವ್ರು ಹೇಳ್ದಂಗೆ concrete block, mud block and pure mud block ಸರೇ ಬಂದ್ಬಿಟ್ಟು ಸಜೆಸ್ಟ್ ಮಾಡಿಲ್ಲ, ಇಲ್ಲ ಬೇಡ ನೀವು ಈ ಕಾಂಕ್ರೀಟ್ ತಗೊಳ್ಳಿ, ಇದು ಬೆಸ್ಟು, ಲೈಕ್ ಪ್ಯೂರ್ ಕಾಂಕ್ರೀಟ್ಗಿನ ಇದು ಮಿಕ್ಸ್ಡ್ ಬ್ಲಾಕ್ ಇದೆ, ಇದು ಬೆಸ್ಟ್ ಇರುತ್ತೆ ನಿಮಗೆ. ಪ್ಯೂರ್ ಮಡ್ ಹೋದ್ರೂ ಅದು ಕೆಲವೊಂದು ಕಾನ್ಸ್ ಬರ್ಬೋದು ಲೇಟರ್ ಸ್ಟೇಜ್ನಲ್ಲಿ ಅಂತ ಅವರು ಸಜೆಸ್ಟ್ ಮಾಡಿದ್ರು ಇದನ್ನು. ಸರಿ, ಮತ್ತು ನಮಗಿದು ಬೆಸ್ಟ್ ಬ್ಲಾಕು ಫಾರ್ ನಮ್ಮ ಕಾನ್ಸೆಪ್ಟ್ ಆಫ್ ಕನ್ಸ್ಟ್ರಕ್ಷನ್. ಮತ್ತು ಇನ್ನೊಂದೇನು ಅಂದರೆ, ಮೊದಲೇ ಹೇಳ್ದಾಗೆ ನಾವು ಬೇಸ್ಮೆಂಟ್ಸ್, ಹೆವಿ ಬೇಸ್ಮೆಂಟ್ ಸ್ಟ್ರಾಂಗ್ ಮಾಡಿದ್ದೀವಿ. ಆ್ಯಂಡ್ ಮೋರ್ ಓವರ್ ಒಂಥರ ಇನ್ವಿಸಿಬಲ್ ಪಿಲ್ಲರ್ಸ್, ರೈಟ್ಸ್? ಈಗ ಇವ್ರು ಹೇಳಿದ್ರಲ್ಲ, ಎಕ್ಸ್ಪ್ಲೇನ್ ಮಾಡಿದ್ರಲ್ಲ ರಾಡ್ಸು, ಅದೊಂಥರ ನಿಮಗೆ ಇನ್ವಿಸಿಬಲ್ ಪಿಲ್ಲರ್ಸ್. ಅದು it's hiding in the bricks, so it's not visible, but pillar ಇದೆ.
pillars ಇದ್ದಂಗೆ ಕಾಣಿಸಲ್ಲ.
ಅದೇ ಥರ ನಮ್ಮ entire wall is concrete coated ಇದೆ. ಈಗ ನೀವು ಪಿಲ್ಲರ್ ಸ್ಟ್ರಕ್ಚರಿಗೆ ಹೋದ್ರೂ ನಿಮ್ಮ ಕಾಂಕ್ರೀಟ್ ಬ್ಲಾಕ್ ಜಸ್ಟ್ ಒಂದು ಕಡೆ ಇರುತ್ತೆ, ಬೇರೆ ಎಲ್ಲ ನೀವು ಜಸ್ಟು ಇಟ್ಟಿಗೆ ಸ್ಟ್ಯಾಕ್ ಮಾಡ್ತೀರಾ. ಬಟ್ ನಮ್ಮ ಗೋಡೆನಲ್ಲಿ ಏನಿದೆ ಅಂದರೆ ಓವರ್ ಎಂಟೈರ್ ವಾಲ್ನಲ್ಲಿ ರಾಡ್ಸು ಇದೆ, ಕಾಂಕ್ರೀಟು ಇದೆ. ಸೊ it's more stronger ಇದೆ ನಾರ್ಮಲ್ ಕಾಲಮ್ ವೈಸ್ ಬಿಲ್ಡ್ ಸ್ಟ್ರಕ್ಚರಿಗಿನ. So that is the confident ನಾವು ಈ ಸ್ಟ್ರಕ್ಚರ್ ಮಾಡೋಣ, ಇದೇ ಕಲ್ ಚೂಸ್ ಮಾಡೋಣ ಅಂತ ನಾವು ಡಿಸೈಡ್ ಆಗಿ ಈ ಪ್ರಾಜೆಕ್ಟ್ ಶುರು ಮಾಡಿಕೊಂಡಿದ್ದು.
ಇದು ಕಟ್ಟುವಾಗ ಏನು ಚಾಲೆಂಜಸ್ ಅಂತ ಬಂತು? ಈಗ ನಾರ್ಮಲ್ ಇಟ್ಟಿಗೆಗಳು ಕಟ್ಟಬೇಕಾದ್ರೆ ನಾರ್ಮಲ್ ಮೇಸ್ತ್ರಿಗಳು ಕೆಲಸ ಮಾಡ್ತಾರೆ. ಸೊ ಇಲ್ಲೇನಾದ್ರೂ ಸ್ಪೆಷಲಿಸ್ಟ್ ಬೇಕಾ? ಏನು ಚಾಲೆಂಜಸ್ ಬಂತು ಕಟ್ಟುವಾಗ?
ಇಲ್ಲ, ಫಸ್ಟು ನಮ್ಗೇನು ಪ್ರಾಬ್ಲಮ್ ಆಗಿದ್ದು ಅಂದರೆ ಲೈಕ್ ಬೇಸ್ಮೆಂಟು. ಈಗ ನಾವು ಶಾಂತಕುಮಾರ್ ಸರ್ ಹತ್ರ ಹೋಗಿ ಫಸ್ಟು ಡೀಟೇಲ್ ಇದು ನೋಡುವಾಗ ಅವ್ರು ಫಸ್ಟ್ ಏನು ಹೇಳಿದ್ದು ಅಂದರೆ, ನೀವು ಬೇಸ್ಮೆಂಟ್ ಮುಗಿಸಿ, ಬೇಸ್ಮೆಂಟಿಂದ ನಾವು ಏನಿದ್ರೂ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಸೊ ನಾವೇನು ಮಾಡಿದ್ರಿ, ಓಕೆ ಬೇಸ್ಮೆಂಟ್ ಹೆಂಗಿದ್ರೇನು ನಾರ್ಮಲ್ ಬೇಸ್ಮೆಂಟ್ ತಾನೇ ಅಂತ ಹೇಳಿ ನಾವು ಬೇಸ್ಮೆಂಟ್ನೆಲ್ಲ ಶುರು ಮಾಡೋಕ್ಕೆ ಹೋದ್ರಿ. ಆವಾಗ ಏನಾಗುತ್ತಂದರೆ, ಈಗ ನಾರ್ಮಲ್ ಇಟ್ಟಿಗೆ ಕಲ್ಲಲ್ಲಿ ಕಟ್ಟುವಾಗ ಇಲ್ಲಾಂದರೆ ನಾರ್ಮಲ್ ಬ್ರಿಕ್ಸಲ್ಲಿ, ಆಲೋ ಬ್ರಿಕ್ಸಲ್ಲಿ ಕಟ್ಟುವಾಗ ಏನಾಗುತ್ತಂದರೆ ಮಿನಿಮಮ್ ಒಂದು 3 ಫೀಟ್ ಹಾಕ್ತಾರೆ. 3 ಫೀಟ್ ಹಾಕ್ಬಿಟ್ಟು 1 ಫೀಟ್ ಲಾಸ್ಟ್ ತಂದುಬಿಟ್ಟು ಪ್ಲಿಂತ್ ಬೀಮ್ ಹಾಕಿ ಹೋಗ್ತಾಯಿದ್ರು. ಬಟ್ ನಮ್ಮದು ಲೋಡ್ ಬೇರಿಂಗು ಮತ್ತು ಇನ್ನೊಂದು ಏನಂದರೆ ಈ ಬ್ರಿಕ್ಸ್ ಬೇರೆ. ಸೊ ಇದಕ್ಕೆ ಆಗೋ ಅಷ್ಟು ಏನು ಕೆಪಾಸಿಟಿ ಇದು ತಡೆಯುತ್ತೋ ಅದಕ್ಕೆ ತಕ್ಕಂಗೆ ನಾವು ಬೇಸ್ಮೆಂಟ್ ರೆಡಿ ಮಾಡಬೇಕಾಗಿತ್ತು. ಸೊ ಅದಕ್ಕೆ ತಕ್ಕಂಗೆ ಬೇಸ್ಮೆಂಟ್ ರೆಡಿ ಮಾಡೋದು ನಾರ್ಮಲ್ ಇಲ್ಲಿರುವಂಥ ಮೆಷನ್ನ ಇಟ್ಟು ನಾವು ರೆಡಿ ಮಾಡಿದ್ವಿ.
ಮತ್ತು ಅದೇ ಮೆಷನ್ನ ಇಟ್ಟು ನಾವು ಈ ಬ್ರಿಕ್ಸಲ್ಲಿ ಯಾಕೆ ಕಟ್ಟೋಕ್ಕಾಗಲ್ಲ, ಆಗುತ್ತಲ್ಲ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ರಿ, ಮೇ ಬಿ ಮಾಡು ನೋಡೋಣ ಅನ್ನೋ ಥರ. ಬಟ್ ಏನು ಅಂದರೆ ಆ ಅಲೈನ್ಮೆಂಟ್ಗಳು ಅವ್ರಿಗೆ ಇದು ವಸ್ತು, ಈಗ ಬೇರೆ ಮೆಷನ್ಸ್ಗೆಲ್ಲ ಇದು ಹೊಸ ಕಲ್ಲು, ಈ ಥರ ಕಲ್ಲಲ್ಲಿ ಏನು ಮಾಡಬೇಕು ಅನ್ನೋ ಐಡಿಯಾ ಇಲ್ಲ. ಮತ್ತು ಅವರೇ ಸಜೆಸ್ಟ್ ಮಾಡಿದ್ರು, ಇಲ್ಲ ಸರ್ ಈ ಥರ ನಾವು ಇಡೋದೇನು ತೊಂದರೆ ಇಲ್ಲ, ಚಿಕ್ಕ ಹುಡುಗರ ಥರ ಇಟ್ಕೊಂಡು ಹೋಗ್ತಾ ಇರ್ಬೋದು, ಬಟ್ ಇದರಲ್ಲಿ ಏನಾದರೂ ನಾಳೆ ದಿವಸ ಕಾಂಪ್ಲಿಕೇಟ್ ಆಗುವಂಥ ಚಾನ್ಸಸ್ ಇರುತ್ತೆ, ಸ್ಕಿಲ್ಡ್ ಲೇಬರ್ನ ಇಟ್ಟು ಇದು ಮಾಡೋದು ಬೆಟರು. ಈಗ ನಾವೇನು ಕಟ್ಕೊಡ್ತೀವಿ, ನಾಳೆ ದಿವಸ ಏನಾದರೂ ಪ್ರಾಬ್ಲಮ್ ಆದರೆ ಅದು ಯಾವ ರೀತಿ ಏನಕ್ಕೋಸ್ಕರ ಆಯಿತು ಅಂತ ಗೊತ್ತಾಗೋದಿಲ್ಲ. ಸೊ ನೀವು ಅದನ್ನು ಅವ್ರ ಹತ್ರನೇ ಒಂದು ಸತಿ ಡಿಸ್ಕಸ್ ಮಾಡಿ ಅಂತ ಹೇಳಿದ್ರು. Then ನಾವು ಶಾಂತಕುಮಾರ್ ಅವ್ರ ಹತ್ರ ಕೇಳಿದ್ವಿ, ಸರ್ ಯಾವ ಥರ ಇದು ನೀವೇ ಹೇಗೆ ಕನ್ಸ್ಟ್ರಕ್ಷನ್ ಮಾಡ್ತೀರಾ ಅಂತ. ಅವ್ರು ಅದೇ ಹೇಳಿದ್ರು, 12 ಇಯರ್ಸಿಂದ ನಾವು ಇದರಲ್ಲಿ ಫೀಲ್ಡಲ್ಲಿ ಇದ್ದೀವಿ, ಸೊ ನಮಗೆ ಗೊತ್ತಿರುತ್ತೆ ಅಲ್ಲಿ ಏನು ಪ್ರಾಬ್ಲಮ್ ಇರುತ್ತೆ, ಯಾವ ರೀತಿ ಅದನ್ನು ನಾವು ಇಂಟರ್ಲಾಕನ್ನ ಒಂದಕ್ಕೊಂದು ಅಲೈನ್ ಮಾಡಬೇಕು, ಅದನ್ನು ಯಾವ ಥರ ಬಿಲ್ಡ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ, ಸೊ ನಾವು ಅದನ್ನು ಮಾಡಿಕೊಡ್ತೀವಿ ಅಂತಲೇ ಹೇಳಿದ್ರು. ಬಟ್ ಅವ್ರು ಹೇಳಿದ ಥರ ಅವರು ಉಳಿಸ್ಕೊಂಡ್ರು. ಮೇ ಬಿ ಹೇಳ್ಬೇಕಂದ್ರೆ ಒಳ್ಳೆ ಲೇಬರ್, ಸ್ಕಿಲ್ ಲೇಬರ್ಸ್ಗಳೇ ನಮಗೆ ಬಂದರು. ಅವ್ರು ಮಾಡಿದಾಗ ನಮ್ಗೆ ಅರ್ಥ ಆಯಿತು, ಓಕೆ ಈ ಕಲ್ಲಿಗೂ ಮತ್ತು ಬೇರೆ ಕಲ್ಲಿಗೂ ಡಿಫ್ರೆಂಟ್ ಇದೆ.
ಹ್ಞೂ ಹ್ಞೂ
ಸೊ ಬೇರೆ ಲೇಬರ್ಸ್ಗಳಿಗೂ ಅಂದರೆ ಅದು ನಾರ್ಮಲ್ ಅಲೈನ್ಮೆಂಟ್ ಇಟ್ಕೊಂಡು ಹೋಗ್ತಾ ಇರ್ತಾರೆ, ಬಟ್ ಈ ಅಲೈನ್ಮೆಂಟ್ ಬೇರೆ. ಸೊ ಅದು ಮಟ್ಟ ನೋಡೋದಾಗಿರಲಿ, ಆ ಲೈನ್ ಅಲೈನ್ಮೆಂಟ್ ನೋಡೋದಾಗಿರಲಿ, ಪ್ರಾಪರಾಗಿದ್ದಾಗ ಮಾತ್ರನೇ ಇದು ಕಟ್ಟೋದಕ್ಕಾಗತ್ತೆ ಅನ್ನೋದು ಅದೊಂದು ನಾವು ಫೇಸ್ ಮಾಡಿದ್ವಿ. ಮತ್ತು ನಾರ್ಮಲ್ ಏನೂ ಇಲ್ಲ, ನೀಟಾಗಿ ಅದ್ರದ್ದು ಏನೇನು ಕೆಲಸಗಳು ನಡಿಬೇಕೋ ಅವ್ರ ಮುಖಾಂತರ ನಮಗೂ ಒಂದು ಐಡಿಯಾ ಬಂತು.
ಹ್ಞೂ ಹ್ಞೂ ಸರ್, ಎಲೆಕ್ಟ್ರಿಷಿಯನ್ ವರ್ಕ್ ಆ್ಯಕ್ಚುಲಿ ಇದು ಬೇರೆ ಬಿಲ್ಡಿಂಗಲ್ಲಿ ಏನಂದರೆ ಗೋಡೆ ಎಲ್ಲ ಆದಮೇಲೆ ಎಲ್ಲಿ ಬೇಕಲ್ಲಿ ಪ್ಲಾನ್ ಮಾಡ್ಕೋತಾರೆ, ಎಲ್ಲಿ ಬೇಕಲ್ಲಿ ಪೈಪ್ನ ಕೊಟ್ಕೋತಾರೆ.
ಸೊ ಅದನ್ನು ನಾವು ನೀಟಾಗಿ ಮಾಡ್ಕೊಂಡು.
ಬಟ್ ಇದರಲ್ಲಿ ಮುಂಚೆನೇ ಪೈಪ್ ಕೊಡಬೇಕು.
ಹೌದು
ಸೊ ಅದೆಲ್ಲ ನಿಮ್ಗೇನು ಮುಂಚೆನೇ ಪ್ಲಾನ್, ಎಲೆಕ್ಟ್ರಿಷಿಯನ್ ಏನಾದರೂ ಸಮಸ್ಯೆ ಆಯಿತಾ?
ಹೌದು, ಖಂಡಿತ.
ಹಾಂ
ಅಂದರೆ ನಮಗೆ ಸಮಸ್ಯೆ ಆಗಲಿಲ್ಲ, because ಯಾಕಂದರೆ ನಮ್ಗೆ ಆಲ್ರೆಡಿ ಸ್ವಲ್ಪ ಇಂಜಿನಿಯರಿಂಗ್ ಪ್ಲ್ಯಾನ್ ಇದ್ದಿದ್ದರಿಂದ ನಮ್ಗೆ ಅದರಲ್ಲಿ ಬಚಾವಾದ್ರಿ.
ಹಾಂ
ಯಾಕಂದರೆ ನಾರ್ಮಲ್ ಗೋಡೆಗಳಂದರೆ ನೀಟಾಗಿ ಚಿಪ್ಪಿಂಗ್ ಮಾಡಿ ಎಲ್ಲಿ ಬೇಕೋ ಅಲ್ಲಿ ಮಾಡ್ಕೊಳ್ಬೋದು, ಬಟ್ ಈ ಕಲ್ಲಲ್ಲಿ ಆ ಥರ ಆಗೋದಿಲ್ಲ.
ಎಲ್ಲಿ ಬೇಕಲ್ಲ, ಹೌದು.
ಸೊ ನಾವು ಫಸ್ಟೇ ಪ್ರಾಪರ್ ಪ್ಲ್ಯಾನ್ ಮಾಡ್ಕೊಂಡ್ರಿ, ಈ ಜಾಗದಲ್ಲಿ ಇಷ್ಟು ಸ್ವಿಚಸ್ ಬರಬೇಕು, ಈ ಜಾಗದಲ್ಲೇ ಪಾಯಿಂಟ್ ಬರಬೇಕು, ಈ ಜಾಗದಲ್ಲೇ ಈ ಪಾಯಿಂಟ್ ಬರಬೇಕು ಅಂತ ಹೇಳಿ ಪ್ರಾಪರ್ ಪ್ಲ್ಯಾನ್ ಮಾಡಿ ಲೇಬರ್ಗೆ ನಾವು ಹೇಳಿದ್ರಿ, ಇಲ್ಲಿ ಈ ಜಾಗದಲ್ಲಿ ನಮಗೆ ಗ್ಯಾಪ್ ಬಿಡಿ, ಓಪನ್ ಬಿಡಿ ಅಂತ. ಅದೇ ಜಾಗದಲ್ಲಿ ಓಪನ್ ಬಿಟ್ಟು ಸೊ ನಾವು ಆಲ್ರೆಡಿ ಈಗ ಪೈಪ್ಗಳನ್ನು ಕೂಡ ಇನ್ಸ್ಟಾಲ್ ಮಾಡಿಬಿಟ್ರಿ ಒಳಗಡೆ.
ಹ್ಞೂ
ಸೊ ಲೇ ಮಾಡಿರೋದ್ರಿಂದ ನಮಗೆ ಇನ್ನೊಂದು ಏನಂದರೆ ಲೇಬರ್ ಕಾಸ್ಟೆಲ್ಲ ಅದೊಂದು ಸ್ವಲ್ಪ ಉಳಿಯುತ್ತೆ. ಈಗ ಎಲೆಕ್ಟ್ರಿಷಿಯನ್ಸ್ ನಮ್ಗೆ ಬಂದಾಗ ಚಿಪ್ಪಿಂಗ್ ಮಾಡಬೇಕು ಅದು ಇದು ಅಂದರೆ ಎಕ್ಸ್ಟ್ರಾ ಅಡಿಷ್ನಲ್ಲೇ ಆಗುತ್ತೆ. ಸೊ ಆ ಕಾಸ್ಟು ಇದರಲ್ಲಿ ಉಳಿಸ್ಬೋದು ಅನ್ನೋದು ಒಂದು ಕಡೆ ಅದನ್ನು ಹೇಳ್ಕೊಳ್ಬೋದು ನಾವು.
ಸರ್, ಈಗ ಅದು ಎಲೆಕ್ಟ್ರಿಷಿಯನ್ ಸಜೆಸ್ಟ್ ಮಾಡಿದ್ರೆ ಎಲ್ಲೆಲ್ಲಿ ಪೈಪ್ ಬೇಕು ಅಂತ ನೀವೇ ಇದು ಮಾಡಿದ್ರಿ?
ಇಲ್ಲ, ಇಂಜಿನಿಯರಿಂಗ್ ಪ್ಲ್ಯಾನ್ ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಂಜಿನಿಯರ್ ಪ್ಲ್ಯಾನಿಂಗ್ ಹೋಗಿ ಅದು ಬೆಟರ್ ಹೇಳಬೇಕಂದ್ರೆ.
ಹಾಂ, ಓಕೆ. ಹಾಂ.
ಈಗ ನಾವು ಇಷ್ಟಕ್ಕೆ ನಾವು ಎಲ್ಲಿ ಬೇಕಾದರೂ ಹಾಕಿರ್ತೀವಿ, ನಾಳೆ ದಿವಸ ಎಲೆಕ್ಟ್ರಿಕ್ ಪೈಪರ್ ಅವರು ಎಲೆಕ್ಟ್ರಿಷಿಯನ್ ಬಂದ್ಬಿಟ್ಟು ಸರ್ ಈ ಜಾಗದಲ್ಲಿ ಇದು ಬರಲ್ಲ, ಸರ್ ಈ ಜಾಗದಲ್ಲಿ ಇದು ಬರಲ್ಲ ಅನ್ನೋದೊಂದಿರುತ್ತೆ. ಮತ್ತು ಇನ್ನೊಂದು ಏನು ಅಂದರೆ ನಾವು ಸೀಲಿಂಗಲ್ಲೇ ಫುಲ್ ಪ್ಲ್ಯಾನ್ ಮಾಡ್ತಿರೋದು.
ಹ್ಞೂ
ಸೀಲಿಂಗಲ್ಲೇ ಪ್ಲ್ಯಾನ್ ಇರೋದ್ರಿಂದ ನಮ್ಗೆ ಎಕ್ಸ್ಟ್ರಾ ಅಡಿಷ್ನಲಿ ಏನು ಬೇಕಾಗಿರಲ್ಲ. ಫಾಲ್ ಸೀಲಿಂಗ್ ಬೇಕಾದರೆ ಮಾತ್ರ ನಾವು ಎಲೆಕ್ಟ್ರಿಷಿಯನ್ದು ಒಂದು ಸಜೆಷನ್ ತಗೋಬೇಕಾಗತ್ತೆ. ಇನ್ ಕೇಸ್ ಈ ಕಲ್ಲಲ್ಲಿ ಫಾಲ್ ಸೀಲಿಂಗ್ ಮಾಡೋರು ಐಡಿಯಾ ಇತ್ತು ಅಂದರೆ ಎಲೆಕ್ಟ್ರಿಷಿಯನ್ ಸಜೆಷನ್ ತಗೊಂಡು ನೀವು ಕ್ಲೀನ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ. ಸೊ ಈಗ ನೀವು
ಇಲ್ಲ ಸೀಲಿಂಗಲ್ಲಿ ಅಂದರೆ ನೋ ಪ್ರಾಬ್ಲಮ್, ನಾವೇ ಮಾಡ್ಕೊಳ್ತೀವಿ.
ಇಲ್ಲಿವರೆಗೂ ಎಲೆಕ್ಟ್ರಿಷಿಯನ್ ಇನ್ನೂ ಬುಕ್ ಮಾಡಿಲ್ಲ?
ಇದ್ದಾರೆ, ಎಲೆಕ್ಟ್ರಿಷಿಯನ್ ಇದ್ದಾರೆ.
ಹಾಂ, ಓಕೆ.
ಅಂದರೆ ನಾವು ಈಗ ಸೀಲಿಂಗ್ ಹಾಕ್ಬೇಕಂದ್ರೆ ನಮಗೆ ಬೇಕಾಗತ್ತಲ್ಲ,
ಸೀಲಿಂಗ್ ಎಲ್ಲ. ಓಕೆ.
ಅಂದರೆ ಪಾಯಿಂಟ್ಸ್.
ಮೋಲ್ಡಿಂಗ್ ಹಾಕ್ಬೇಕಾದ್ರೆ ನಮಗೆ ಬೇಕಾಗತ್ತೆ, ರೂಫ್ಗೆಲ್ಲ ಬೇಕಾಗತ್ತೆ. ಅದು ಬಿಟ್ಟು ಈಗ ಸದ್ಯಕ್ಕೆ ಯಾವುದಕ್ಕೂ ನಾವು ಎಲೆಕ್ಟ್ರಿಷಿಯನ್ನ ಯೂಸ್ ಮಾಡ್ಕೊಂಡಿಲ್ಲ. ಅದೇ ಥರ ಸೇಮ್ ಪ್ಲಂಬಿಂಗು ಅಷ್ಟೇ.
ಹ್ಞೂ ಹ್ಞೂ
ಆ ಪ್ಲಂಬಿಂಗು ನಾವು ಗೋಡೆಯಲ್ಲಿ ಕೊಡ್ಬೋದು, ಅದು ಇಲ್ಲ ನಾರ್ಮಲಾಗಿ ನಾವು ಚಿಪ್ಪಿಂಗ್ ಮಾಡಿನೇ ಮಾಡ್ಕೋಬೋದು.
ಪ್ಲಂಬಿಂಗ್ ಚಿಪ್ಪಿಂಗ್ ಮಾಡಿಕೊಡ್ತಾರೆ ಇವಾಗ?
ಆ ಪ್ಲಂಬಿಂಗ್ ಮಾತ್ರ ಚಿಪ್ಪಿಂಗ್ ಮಾಡ್ಕೊತೀವಿ, ಯಾಕಂದರೆ ಅದು ಇನ್ನೂ ಪ್ಲ್ಯಾನ್ ಇಲ್ಲ. ಯಾಕಂದರೆ ಇದು ಕ್ರಾಸ್ ಬರುತ್ತೆ, ಇದಂದರೆ ಸ್ಟ್ರೈಟ್ ಸ್ಟ್ರೈಟ್ ಅಲೈನ್ಮೆಂಟ್ ಹೋಗ್ತಾ ಇರುತ್ತಲ್ವ, ಸೊ ಅದರಿಂದ ಎಲೆಕ್ಟ್ರಿಕ್ ಮಾತ್ರ ನಾವು ನಾರ್ಮಲ್ ಮಾಡಿದ್ದೇವೆ.
ಓಕೆ.